ಇಲ್ಲಿ ಎಲ್ಲ ಎಲ್ಲ ಬಿದ್ದೈತ್ರಿ.
ಹ್ಞೂ ರೀ.
ಈಗ ಎರಡೆಲ್ಲ ಐತಿ, ಕರ್ಗ ಬೆಳಗೈತಿ ಅಲ್ವ ಜಾಲ್ ಬಿಟ್ಗಿರಿ ಅಂತವ್ರಿ, ಬೆಳಕಾಲ್ ಬಿಟ್ಗಿರಿ.
ಹ್ಞೂ ರೀ. ಹ್ಞೂ ರೀ, ಜಾಲ ಬುಟ್ಗೇರಿ ಅಂತೀರಿ.
ಇದ್ದಂಗೆ ಮರಿ ಚಲೋ ಏರಿ ಬರ್ತಾವ್ರಿ ಇದಕ್ಕ ಶೇಂಗಾ ಒಟ್ಟಿಗೆ.
ಹಾಂ ಹಾಂ ಹಾಂ.
ರಾತ್ರಿ ನಿದ್ದೆ ಮಕ್ಕಂದಾಗ ಕಳ್ಳರ ಕಾಟ, ಆಮೇಲೆ ತ್ವಾಳಗಳ ಕಾಟ, ಆ ಸಂಬರ್ದಾಗ ಇವು ಎಬಸ್ತಾವ.
ಹ್ಞೂ ರೀ. ಹ್ಞೂ ರೀ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಹನುಮಂತ ರೀ, ಹನುಮಂತಪ್ಪ ಉಚ್ಚಪ್ಪ ಗುಡ್ಡೇಕರ್ ಅಂತ.
ಹೌದ್ರಿ, ಪ್ರಾಪರ್ ಹಿರಣ್ಯರ ನೀವು?
ಇರಬಿದ್ರಿ. ಹ್ಞೂ, ಖುದ್ದು ಇರಬಿದ್ರಿ.
ಹಿರೇಬಿದ್ರ್ಯಾರೇನ್ರಿ? ಹ್ಞೂ ರೀ. ಅಣ್ಣ ಈಗ ಕುರಿಯಾಗ ಕುರಿಗೂ ಬೇರೆ ಬೇರೆ ಹೆಸರು ಐತಿ ಅಂತಾರ.
ಹೌದ್ರಿ.
ಈಗ ಇವು ನಮಗಂತ್ರು ನೋಡಾಕ ಕುರಿ ಒಂದ ನಮೂನಿ ಕಾಣ್ತಾವ. ಈಗ ನೀವ್ ಹೇಳೋ ಲೆಕ್ಕಕ್ಕ ಅದ್ರಾಗೂ ಬೇರೆ ಬೇರೆ ಹೆಸರು ಐತಿ ಅಂತಂದ್ ಅಂತಾರ.
ಹ್ಞೂ ರೀ. ಹ್ಞೂ ರೀ.
ಇವಕ್ಕ ಆ ಹೆಸರು ಹೆಂಗ್ ಗುರುತು ಹಿಡಿ ಗುರುತು ಹಿಡಿತೀರಿ? ಅದು ಏನ್ ಏನ್ ಹೆಸರು ಅವಕ್ಕ?
ನಾವು ಹೆಸರು ಯಾವ ಥರ ಗೊತ್ತಿಡ್ತೀವಿ ರೀ.
ಹ್ಞೂ ರೀ.
ಇದು ಕೋಡ್ ಐತ್ರಿ, ಈ ಕುರಿ ಕೋಡ್ ಐತ್ರಿ.
ಏನ್ರಿ? ಹ್ಞೂ ರೀ.
ಇದು ಉಂಡು ಬಿಟ್ಟಿಗಿರಿ ಅಂತವ್ರಿ, ಕೊಳಮಲೆ ಐತ್ರಿ. ಕಿವಿಯಾಗ ಎರಡು ಇವು ಅದಾವ್ರಿ, ಅದಕ್ಕೆ ಕೊಳಮಲೆ ಬಿಟ್ಗಿರಿ ಅಂತವ್ರಿ.
ಹ್ಞೂ ರೀ. ಕೊಳಮಾಲೆ ಬುಟಿಗೇರಿ.
ಬುಟ್ಗಿರಿ
ಹ್ಞೂ ರೀ.
ಇದು ಇದು ಬೇರೆ ರೀ. ಇದಕ್ಕೆ ಕೋಡ್ ಐತ್ರಿ.
ಹ್ಞೂ ರೀ.
ಇದಕ್ಕೆ ಆ ಕುರಿಗೆ ಕರೆ ಜಿಂಜಿಗಿರಿ ಅಂತವಿ, ಕೊಡಿನ ಜಿಂಜಿಗಿರಿ ಅಂತವ್ರಿ.
ಕೋಡಿನ ಜಿಂಜಗೇರಿ.
ಹ್ಞೂ, ಕೊಡಿನ ಜಿಂಜಿಗಿರಿ ಅಂತ ಪದಾರಿ ಅದು.
ಹ್ಞೂ ರೀ. ಹ್ಞೂ ರೀ.
ಇದು ಎಳ ಬುಟ್ಗಿರಿ. ಇದು ಇದು ಬೆಳ್ಳಂದು ಕೆಂದ ಒಕ್ಕತ್ತಲ್ರಿ, ತಲೆ ಮೇಲೆ ಬೆಳಕು ಕೆಬಕತ್ತೈತಲ್ರಿ, ಅದು ಎಳ ಬುಟ್ಗಿರಿ.
ಯಾವ್ದ್ರಿ? ಹಾ ಹಾ ಹಾನ್ ರೀ.
ನೀ ನಡಿಯೇ.
ಹ್ಞೂ ರೀ.
ಇದು ಪಕ್ಕ ಎಳಗ್ರಿ, ಎಳ ಬುಟ್ಗಿರಿ ಅಂತ ಅದು.
ಹ್ಞೂ ರೀ.
ಇದಕ್ಕ ಏನಂತವ್ರಿ ಅಂದ್ರೆ ಈ ಕುರಿಗೆ ತಲೆ ಮೇಲೆ ಬೆಳಗ ಕಾಲ ಬೆಳಗತ್ತಲ್ಲ, ಬೆಳಕಾಲ್ ಬುಟ್ಗಿರಿ ಅಂತವ್ರಿ.
ಯಾವ್ದ್ರಿ? ಹ್ಞೂ ರೀ. ಬೆಳಕಾಲ್ ಬುಟ್ಗೇರಿ.
ಬೆಳಕಾಲ್ ಬುಟ್ಗಿರಿ ಅಂತ.
ಹ್ಞೂ ರೀ.
ಹೇ ಹೇ ಈ ತರ ಎಲ್ಲ ಹೆಸರು ಐತವ್ರಿ. ಇದಕ್ಕ ಪಟ್ಟಿ ಆಗಿರಿ ಅಂತವ್ರಿ.
ಯಾವ್ದ್ರಿ?
ಇದು ಇದು ರೀ, ಇದು ಅಲ್ಲಿ ಹೋಗತ್ತಲ್ಲ ಪಟ್ಟಿ ಆಳ್ಗಿರಿ ಅಂತವ್ರಿ.
ಹಾ ಹಾ ಹಾ. ಇದು ಸ್ವಲ್ಪ ಕೆಂದ್ ಬೆಳ್ಳಗಿದ್ದಂಗ ಐತಲ್ಲ ಇದು ಕಲರ್.
ಹ್ಞೂ ರೀ, ಅದು ಪಟ್ಟಿ ಆಳ್ರಿ.
ಹಾನ್ ರೀ.
ಇದು ಯಾವ ಬುಟ್ಗಿರಿ ಇದು? ಇದು ರೀ ಇಲ್ಲಿ ಹೊಂಟೈತಲ್ರಿ.
ಯಾವ್ದ್ರಿ? ಹ್ಞೂ ರೀ. ಕೆಂದ್ ತಲೆ ಮೇಲೆ ಬೆಳ್ಳಗೈತಲ್ಲ ಕೆಂದ್ ಎಳ್ ಬುಟ್ಗೇರಿ.
ಹಾಂ, ಬೆಳಗೈತಲ್ಲ, ಎಳಗ್ ಬುಟ್ಗಿರಿ ಅಂತವ್ರಿ.
ಹ್ಞೂ ರೀ.
ಹ್ಞೂ, ಇದು ಬರೇ ಬುಟ್ಗಿರಿ ರೀ. ಇದು ಇದು ಇಲ್ಲಿ ಆಡಿನ ಜೊತೆಗೆ ಐತಲ್ರಿ, ಅಲ್ಲಿ ಮುಂದೆ ಹೋಗ್ತಲ್ಲ, ಬರೇ ಬುಟ್ಗಿರಿ ಅದು.
ಯಾವ್ದ್ರಿ? ಮುಂದೆ ಹೋಗ್ಬಿಟ್ಟದ. ಹಾ ಹಾ ಹಾ. ಹ್ಞೂ ರೀ.
ಇದು ಕೊಳಮಲೆ ಬುಟ್ಗಿರಿ. ಇದಕ್ಕೆ ಕೊಳಗೆ ಹೋದ ನೋಡ್ರಿ,
ಹಾ ಹಾ ಹಾ.
ಕೊಳಮಲೆ ಬುಟ್ಗಿರಿ.
ಕೊಳಮಾಲಿ ಬುಟ್ಗೇರಿ.
ಹ್ಞೂ ರೀ.
ಅವು ಕೆಳಗ ಏನ್ ಕೊಳ್ಳಿಗೆ ಹಿಂಗ್ ಜೋತ್ ಬಿದ್ದಾವಲ್ಲ ಎರಡು.
ಅದಾವಲ್ರಿ ಅವು, ಹುಟ್ಟದ್ದನ ಇರ್ತಾವ್ರಿ ಅವು, ಆ ಥರ ಹೆಸರು ರೀ ಅವು.
ಹ್ಞೂ ರೀ. ಕೊಳಮಾಲೆ ಬುಟ್ಗೇರಿ. ಹ್ಞೂ ರೀ.
ಹ್ಞೂ, ಕೊಳಮಲೆ ಬುಟ್ಗಿರಿ ಅಂತವ್ರಿ.
ಹ್ಞೂ ರೀ. ಮತ್ತೇನ್ರ ವೆರೈಟಿ ಅದಾರಿ?
ಆಮೇಲೆ ಇದಕ್ಕೆ ಇದಕ್ಕೊಂದು ಸಪ್ರೇಟ್ ಹೆಸರು ಐತಿ ನೋಡ್ರಿ. ಇದಕ್ಕೆ ಕೊಡಿಂಗಿರಿ, ಕೊಡಿಂಗ್ ಮಚ್ಚ ಬುಟ್ಗಿರಿ ರೀ.
ಯಾವ್ದ್ರಿ? ಇದ್ರಿ?
ಹಾಂ, ಮಕ್ಕನ ಮೇಲೆ ಮಚ್ಚ ಐತಲ್ರಿ, ಆಡಿನ ಬಾಜು ಹೋಗುತ್ತಲ್ಲ, ಕೊಳಮಲೆ ಬುಟ್ಗಿರಿ.
ಹ್ಞೂ ರೀ. ಹ್ಞೂ ರೀ. ಹಾ ಹಾ. ಮಕ್ಕದ ಮೇಲೆ ಮಚ್ಚಿದ್ದಕ್ಕ ಸೈಡಿಗೆ.
ಹಾಂ, ಮಕ್ಕತ್ತಲ್ಲಿ ಮಚ್ಚ ಇರಕ್ಕೆ.
ಹ್ಞೂ ರೀ.
ಇದು ಬಾರ್ ಬುಟ್ಗಿರಿ ರೀ.
ಬಾರ್ ಬುಟ್ಗೇರಿ.
ಹ್ಞೂ, ಬಾರ್ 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 ಐತಲ್ರಿ ಇದು ಎಲ್ಲ, ಇದು ಬಾರ್ ಐತಲ್ಲ, ಬಾರ್ ಬುಟ್ಗಿರಿ.
ಎದ್ರ ಸಂಬಂಧ ರೀ ಬಾರ್ ಬುಟ್ಗಿ? ಹಾ ಹಾ. ಮೈ ಮೇಲೆ ಬಾರ್ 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 ಇದ್ದಿದ್ದಕ್ಕ.
ಬೆಳಕಾಲ ಅಂತ ಐತಿ, ಕಲ ಒಟ್ಟು ಬೆಳಗೈತಿ.
ಹ್ಞೂ ರೀ.
ಬಾರ್ ಬುಟ್ಗಿರಿ ಬೆಳಕಾಲ ಅಂತವ್ರಿ.
ಹ್ಞೂ ರೀ.
ಈ ಥರ ಐತಿ ನೋಡ್ರಿ. ಇದಕ್ಕೆ ಕೊಳಮಲೆ ಟೆಗರ್ ರೀ, ಟೆಗರ್ ಇದೆ ಕೊಳಮಲೆ ಬುಟ್ಗಿರಿ.
ಹ್ಞೂ ರೀ. ಕೊಳಮಾಲೆ. ಕೊಳಮಾಲೆ ಅಂದ್ರ ಅದ ಹೌದಿಲ್ರಿ, ಕೆಳಗೇನ ಜೋತ್ ಬಿದ್ದಾವಲ್ಲ ಎರಡು ಅವು.
ಹಾಂ, ಅದ ಅದ. ಹಾಂ, ಹ್ಞೂ ರೀ, ಹ್ಞೂ ರೀ.
ಹಾ, ಅದಕ್ಕ ಕೊಳಮಾಲೆ ಅಂತಾರೇನ್ರಿ?
ಕೊಳಮಲೆ ಬುಟ್ಗಿರಿ, ಬುಟ್ಗಿರಿ ಅಂತವ್ರಿ, ಟೆಗರ್ ಅಂತವ್ರಿ.
ಹ್ಞೂ ರೀ.
ಇದ್ರಾಗ ಒಂದು ಜಾತಿ ಐತಿ ನೋಡ್ರಿ, ಇದು ಒಟ್ಟು ಜಾ ಜಾಲ ಬರತ್ರಿ ಇದಕ್ರಿ.
ಎದ್ರಾಗ್ರಿ? ಎದ್ರಾಗ?
ಈ ಕುರಿ ಈ ಕುರಿ ಒಟ್ಟು ಜಾಲ ಬರತ್ರಿ ಇದು.
ಹ್ಞೂ ರೀ. ಜಾಲ ಅಂದ್ರ?
ಇದು ಜಾಲ ಅಂದ್ರೆ ಕರ್ರಗ ಬೆಳಗೈತಲ್ಲ ಭಾಳ, ಇದು ಕರ್ರಗ ಬೆಳಗೈತಲ್ಲ ಒಟ್ಟಿಟ್ಟು ಜಾಲ್ ಬಿಟ್ಗಿರಿ ಅಂತವ್ರಿ, ಬೆಳಕಾಲ್ ಬಿಟ್ಗಿರಿ ಜಾಲ.
ಹಾ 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 ರೀ. ಹ್ಞೂ ರೀ. ಹ್ಞೂ ರೀ, ಜಾಲ ಬುಟ್ಗೇರಿ ಅಂತೀರಿ.
ಈ ಥರ ಹೆಸರು ಅಷ್ಟಕ್ಕೂ ಒಂದೊಂದು ಹೆಸರು ಅದಾವ್ರಿ,
ಹ್ಞೂ ರೀ.
ಅಷ್ಟಕ್ಕೂ ಒಂದೊಂದು ಹೆಸರು ಅದಾವ.
ಅದ ರೀ. ಮತ್ತ ಇದಕ್ಕೇನಂತೀರಣ್ಣ?
ಅದು ಇದು ಮಸಗಿರಿ ಅಂತವ್ರಿ, ಮಸ ಬುಟ್ಗಿರಿ.
ಇಲ್ಲೊಂದ್ ಕುರಿ ಐತಲ್ಲ, ಏನ್ರಿ?
ಭಾಳ ಮಸಗೈತಲ್ರಿ, ಮಸ ಬುಟ್ಗಿರಿ ಅಂತವ್ರಿ ಅದು.
ಹ್ಞೂ ರೀ. ಹಾ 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 ರೀ.
ಇದಕ್ಕೆ ರೀ ಇದಕ್ಕ ಕೊಳಮಲೆ ಆಳ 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 ಹ್ಞೂ ಇದು ಕೊಳಮಲೆ ಐತ್ರಿ.
ಕೊಳಮಾಲೆ ಐತಲ್ರಿ ಇದಕ್ಕೆ? ಹ್ಞೂ ರೀ. ಆ ಕೊಳಮಾಲೆ ತೋರ್ಸ್ರಿ ಅಣ್ಣ ಒಂದ್ ಸೆಕೆಂಡ್.
ಒಟ್ಟು ಹೋತ್ರಿ ಕೊಳ ಸಿಗಾಕ್ಯಾವ್ರಿ.
ಓತವ್ರಿ. ಇರ್ಲಿ ಇರ್ಲಿ.
ಅಲ್ಲಿ ಒಂದ್ ಐತಿ ನೋಡ್ರಿ.
ಅದ ಅದ ರೀ.
ಈ ಕುರಿ ಒಳಗ ಹೆಸರು ಹೇಳ್ಬೇಕಂದ್ರೆ ಬುಟ್ಗಿರಿ ಐದು ಅದಾವ್ರಿ, ಉಂಡ್ ಬಿಟ್ಗಿರಿ ಆರು ಅದಾವ, ಆ ಕೊಳಮಲೆ ಕುರಿ ಎಂಟು ಅದಾವ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈ ಥರ ಒಂದೊಂದು ಹೆಸರು ನೀವು ಬುಕ್ ಹೆಂಗೆ ಫೈಲ್ ಮಾಡ್ತೀರಿ ಆ ಥರ ನಾವು ಫೈಲ್ ಮಾಡಿರ್ತೀವಿ.
ಹಾ ಹಾ ರೀ.
ಆ ಪ್ರಕಾರ ಇರ್ತವೆ. ನಾನು ಇವತ್ತು ಹತ್ತು ಅದಾವು ಬುಟ್ಗಿರಿ, ಹತ್ತು ಬುಟ್ಗಿರಿ ನೋಡ್ಕೊಂತವೆ, ಹತ್ತು ಅದಾವಲ್ಲ ಅಂತವೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆಮೇಲೆ ಬ ಜಿಂಜ್ಗಿರಿ ಇರ್ತಾವೆ, ಅವು ಒಂದು ಇಪ್ಪತ್ತು ಇರ್ತಾವೆ.
ಹ್ಞೂ ರೀ.
ಬರೇ ಜಿಂಜ್ಗಿರಿ ಎಸದವು ಅಂತ ಎಣ್ಸ್ಕೊಂತವೆ.
ಹ್ಞೂ ರೀ.
ಉಂಡ್ಗಿರಿ ಎಸದವು, ಎಳಗ ಎಸದವು, ಅಂಡಗೋದರ ಎಸದವು, ಮರಿ ಹಾಕ್ಲಿಲ್ದವು ಎಸದವು, ಮರಿ ಹಾಕ್ಲಿಲ್ದವು ಎಸದವು ಪದರಗಳು.
ಹ್ಞೂ ರೀ. ಹ್ಞೂ ರೀ.
ಆ ಥರ ಒಂದು ಫೈಲ್ ಇರ್ತದೆ ನಮ್ಮ ಹತ್ರ.
ಹಾಂ ಹಾಂ ಹಾಂ. ಒಟ್ಟು ಆ ಒಂದು ಹ್ಞೂ ರೀ.
ತಲೆಗ ಬುಕ್ದಾಗ ಬರಲ್ಲ, ತಲೆ ಇಕ್ಕೊಂಡಿರ್ತವೆ.
ಹಾಂ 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 ಹಾಂ. ಅದ್ರ ಮೇಲೆ ನೀವು ನಿಮ್ಮ ಕುರಿ ಗುಂಪಿನ ಲೆಕ್ಕ ಮಾಡ್ತೀರಿ.
ಹ್ಞೂ ಈಗ ಇವು ಸಾವಿರ ಕುರಿ ಆಗಿದ್ರೆ ಹಿಡ್ಕೊಂಬರ್ತೇವ್ರಿ ನಾವು.
ಹ್ಞೂ ರೀ.
ನಮ್ದು ಇಂಥದ ಒಂದು ಕುರಿ ಹೋಯ್ತು ಅಂತ ಹಿಡಿತೀವಿ, ಕಂಡು ಹಿಡಿತೀವಿ.
ಹ್ಞೂ ರೀ. ಹಾಂ ಹಾಂ ರೀ.
ಕಣ್ಣು ಆಳಿಲ್ಲ ಏನಂದ್ರೆ ತಲೆ ಹುಷಾರಿ ಮೇಲೆ.
ಹ್ಞೂ ರೀ. ಅದ ರೀ ಅಣ್ಣ. ಆಮೇಲೆ ಈಗ ಎಲ್ಲಾ ಕುರಿ ಹಿಂಡ್ಯಾಗು ನಾಯಿ ಸಾಕಿರ್ತಾರ, ನಾಯಿ ಇರ್ತಾವ, ಒಂದ್ ತಪ್ಪಿ ಎರಡು ಮೂರು ಒಟ್ಟು ಇದ್ದೇ ಇರ್ತಾವ ನಾಯಿ.
ಹೌದ್ರಿ, ಹೌದೌದು. ಹಾಂ ಅದಾವ್ರಿ ಅದಾವ.
ಈ ನಾಯಿ ಏನ್ ಮಾಡೋದಣ್ಣ ಕುರಿ ಹಿಂಡ್ಯಾಗ? ಎಲ್ಲಾ ಕುರಿ ಹಿಂಡ್ಯಾಗು ನಾಯಿ ಒಟ್ಟು ಸಾಕೇ ಇರ್ತಾರ.
ಕುರಿ ನಾಯಿಗಳು ಏನ್ ಮಾಡ್ತಾವ ಅಂದ್ರೆ ನಮ್ಮ ಸೇಫ್ಟಿ ಕಾಯ್ತೀವ್ರಿ ಅವು.
ಹ್ಞೂ ರೀ.
ಆಮೇಲೆ ಅವ್ನು ಕುರಿ ಇಳೋದು ಇರ್ತೈತ್ರಿ ಅಡವ್ಯಾಗ, ಅವು ಬೇರೆ ನಾಯಿಗಳು ಮುಟ್ಲಿಲ್ದಂಗೆ ಅವು ಕಾಪಾಡ್ತಾವು.
ಹ್ಞೂ ರೀ. ಹ್ಞೂ ರೀ.
ಹಂಗಾಗಿ ಅವು ಒಳ್ಳೆ ನಾಯಿ ಅಂದ್ ಊರಾಗ ಸೇರಲ್ರಿ ಅವು.
ಹ್ಞೂ ರೀ.
ಕುರಿಯಾಗಿದ್ದ ನಾಯಿಗಳು ಎಲ್ಲ ಅಡವಿ ಒಳಗ ನಮ್ಮ ಜೊತೆಗೆ ಇರ್ತಾವ.
ಅದ ರೀ. ಹ್ಞೂ ರೀ. ನಿಮ್ ಜೊತೆ ಅದ ರೀ.
ಮಳೆ ಬರಲಿ ಏನ ಬೇಕಾದ್ ಬರಲಿ ಎಲ್ಲಿ ಹೋಲ್ರಿ ಅವು ನಮ್ಮ ಜೊತೆ.
ಹ್ಞೂ ರೀ. ಹ್ಞೂ ರೀ. ಒಟ್ಟ ನಿಮ್ಮ ಕುರಿ ಒಟ್ಟ ಕಾಪಾಡ್ಕೆಂತು.
ಹ್ಞೂ ಕಾಪಾಡ್ಕೊಂತ. ಆಮೇಲೆ ರಾತ್ರಿ ಆ ನಿದ್ದೆ ಐತಿ ಮಕ್ಕಂದಿರ್ತಾವ್ರಿ ಹಗಲೆಲ್ಲ ಕುರಿ ಕಾಯ್ಕೊಂಡ್.
ಹ್ಞೂ ರೀ. ಹ್ಞೂ ರೀ.
ರಾತ್ರಿ ನಿದ್ದೆ ಐತಿ ಮಕ್ಕಂದಾಗ ಕಳ್ಳರ ಕಾಟ, ಆಮೇಲೆ ತ್ವಾಳಗಳ ಕಾಟ.
ಹ್ಞೂ ರೀ. ಹ್ಞೂ ರೀ.
ಆ ಸಂದರ್ಭದಾಗ ಇವು ಎಬಸ್ತಾವು ಬೊಗಳಿ ಅವನ್ನ ಇದನ್ನ ದಾಳಿ ಮಾಡಿ ಅವನ್ನ ಅಡಿ ಎಬಸ್ತಾವು, ನಮ್ಮನ್ನು ಎಬಸ್ತಾವು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ನಾಯಿ ಬೊಗಳತ್ತೆ ನಾವು ಎದ್ದು ಬರ್ತೇವೆ. ಯಾಕ ನಾಯಿ ಭಾಳ ಬೊಗಳಕತ್ತೇವು, ಯಾರ ಬಂದಿರ್ಬೇಕು ಅಥವಾ ಏನೋ ಸಮಸ್ಯೆ ಪ್ರಾಣಿಗಳು ಬಂದಿರ್ಬೇಕು, ಕಾಡು ಪ್ರಾಣಿ ಅಂತ ಆ ಥರಕ್ಕೆ ಅವ್ನ ನಾಯಿ ಸಾಕ್ತಾವೆ.
ಹ್ಞೂ ರೀ. ಹ್ಞೂ ರೀ. ಏನ ನಾವು ಮನುಷ್ಯರ್ ಇದ್ದಂಗ ಒಟ್ಟ ಇನ್ ಬಿಟ್ರ ಮಾತಾಡಕ್ ಬರಂಗಿಲ್ಲ ಒಂದ್ ಬಿಟ್ರ ಇನ್ನೆಲ್ಲಾ ಮಾಡ್ತಾವ.
ಹ್ಞೂ ರೀ, ಎಲ್ಲದ ಹಿಡಿತೇವೆ. ಆಮೇಲೆ ನಮ್ದೊಂದು ಕುರಿ ಯಾವ್ದಾರ ಒಂದು ಬೇರೆ ಕುರಿ ಆಗುತ್ತಂದ್ರೆ ಒಂದೊಂದು ನಾಯಿಗಳು ಬೊಗಳಿ ಇದು ಮಾಡ್ತಾವೆ, ನಾಯಿ ಕುಟಾಗ ಹಿಡ್ಕೊಂಬರ್ತಾವೆ ಕುರಿ.
ಹ್ಞೂ ರೀ. ಹ್ಞೂ ರೀ. ಸರಿ ರೀ.
ಅಣ್ಣ, ಈಗ ಹಲ್ಲಿನ ಬಗ್ಗೆ ಕೆ ಬಾಳ ಮಂದಿಗೆ ಗೊತ್ತಿರಲ್ಲ. ಈಗ ಈ ಕುರಿ ಬಗ್ಗೆ ಮಾಹಿತಿ ಇಲ್ದರ ಜಾಸ್ತಿ ಅವ್ರಿಗೆ ಗೊತ್ತಿರೋದ್ ಏನೋ ಒಟ್ಟ ಎರಡ್ ಹಲ್ಲು ನಾಲ್ಕು ಹಲ್ಲು ಇಷ್ಟ ಗೊತ್ತಿರ್ತೈತಿ. ಅದ್ರಾಗ ಏನಪ್ಪಾ ಅದ್ ಏನ ಅನ್ನೋದ್ ಜಾಸ್ತಿ ಅವ್ರಿಗೆ ಗೊತ್ತಿರಲ್ಲ.
ಹೌದೌದು.
ಈ ಎರಡ್ ಹಲ್ಲಿಂದ ಅಂದ್ರೇನು, ನಾಲ್ಕು ಹಲ್ಲಿಂದ ಅಂದ್ರೇನು, ಆರ್ ಹಲ್ಲು ಎಂಟ್ ಹಲ್ಲು ಇವೆಲ್ಲ ಏನ್ ಇವು ಏನ್ರಿ?
ಎರಡು ಅಲ್ಲಿಂದ ಅಂದ್ರೆ ಎರಡು ವರ್ಷ ರೀ, ಎರಡು ವರ್ಷ ಅಂತ,
ಎರಡ್ ಹಲ್ಲಿಂದು. ಹ್ಞೂನ್ರಿ.
ಎರಡು ವರ್ಷ.
ಹ್ಮ್ ಹ್ಞೂನ್ರಿ.
ನಾಲ್ಕಲ್ಲ ಅಂದ್ರೆ ನಾಲ್ಕು ವರ್ಷ, ಎಂಟಲ್ಲ ಅಂದ್ರೆ ಎಂಟು ವರ್ಷವು ಹಿಂಗಿರ್ತಾವ್ರಿ
ಎಂಟು ವರ್ಷದವು. ಈ ಮರಿ ಕುರಿ ಅಂದ್ರ ಎಲ್ಲಿ ಮಟ್ಟ ಮರಿ ಕುರಿ ಇರ್ತಾವ್ರಿ ಅವು?
ಅವು. ವರ್ಷ ಮಾ ವರ್ಷ ಮಟನ ಮರಿ ಕುರಿ ನಾವು.
ಹ್ಞೂನ್ರಿ.
ವರ್ಷ ಆದ್ಮೇಲೆ ಅಲ್ಲಿ ಹಚ್ಚಿಮ್ಯಾಕ ಅದು ಟಗರ್ ಅನ್ಸಿ.
ಅಲ್ರಿ, ಈಗ ಹಲ್ಲು ಹಲ್ಲು ಬರ್ಬೇಕಂದ್ರ ಎಷ್ಟ್ ಆಗ್ಬೇಕ್ರಿ? ಕನ್ ಕನಿಷ್ಠ ಕಡಿಮೆ ಅಂದ್ರ ಟೈಮ್ ಏನ್ರಿ?
ವರ್ಷ ಮೇಲೆ ಬೇಕ್ರಿ, ವರ್ಷ ಮೇಲೆ ಬೇಕ್ರಿ.
ವರ್ಷದ ಮ್ಯಾಲ್ ಬೇಕ್ರಿ.
ಹೌದು,
ಹಾ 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 ರೀ. ಅದ ರೀ, ವರ್ಷದ ಮ್ಯಾ ಹನ್ನೊಂದು ತಿಂಗಳು ಅವಾಗ ಹಲ್ಲು ಬರಾಕ್ ಚಲೋ ಆಕವ್ರಿ.
ವರ್ಷ ಮೇಲೆ ಬೇಕ್ರಿ. ವರ್ಷ ಮೇಲೆ ಹನ್ನೊಂದು ತಿಂಗಳು, ಆಮೇಲೆ ವರ್ಷ ಮೇಲೆ ಅವು ಒಂದು ಎರಡು ತಿಂಗಳು ಮೂರು ತಿಂಗಳು ಅಲ್ಲಿ ಹಚ್ಕೊಂತವ್ರಿ.
ಹ್ಞೂನ್ರಿ. ಹ್ಞೂನ್ರಿ. ಈಗ ಇದು ಬೀಜಕ್ ಬಿಟ್ಟಿರೇನ್ರಿ ಇದು ಈ ಮರಿ?
ಹಾಂ, ಬೀಜಕ್ಕೆ ಬಿಟ್ಟತ್ರಿ. ಇದ್ರೊಳಗೆ ಇಲ್ಲಿ ಒಂದು ಅಲ್ಲಿ ತೋರ್ಸ ಬರ್ರಿ.
ಅಲ್ಲ ಇದು.
ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಬಿದ್ದೈತ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಈಗ ಎರಡು ಅಲ್ಲಾಗ ಐತ್ರಿ.
ಹ್ಞೂನ್ರಿ.
ಈ ಹಲ್ಲು ಮತ್ತೆ ಇದು ಸಣ್ಣದೈತಲ್ರಿ.
ಹ್ಞೂನ್ರಿ. ಸಣ್ಣದು ಅದು ನಡು ಕಾಣತಲ್ರಿ ಸಣ್ಣ ಹಲ್ಲು ಅದ ಏನ್ರಿ?
ಹ್ಞೂ ಹ್ಞೂ ಅದ ಅಲ್ರಿ, ಅದು ಇವು ಇಪ್ಪತ್ತು ನಾಲ್ಕು ಅಲ್ಲ ಆಕತ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಇನ್ನೊಂದು ವರ್ಷ ಹೋದ್ರೆ ಆಮೇಲೆ ಅದು ನಾಲ್ಕಲ್ಲಿಂದ ಆಕೈತಿ.
ಹ್ಞೂನ್ರಿ. ಹ್ಮ್ ಇದು ಒಂದ್ ವರ್ಷದ ಐತ್ರಿ ಅದೀಗ.
ಹಾಂ, ವರ್ಷ ಮೇಲೆ ಐತ್ರಿ.
ಅಲ್ಲಣ್ಣ, ಈಗ ಅದು ಬೀಜಕ್ ಬಿಟ್ಟಿರಲ್ಲ, ಅದು ಜಾಸ್ತಿ ಈಗ ಬೆಳವಣಿಗೆ ಆಗಿಲ್ಲ.
ಹ್ಞೂ ಹ್ಞೂ
ಈಗ ಒಂದ್ ವೇಳೆ ಅದ್ರ ಮರಿನೂ ಹಂಗ ಬೆಳವಣಿಗೆ ಆಗ್ಲಿಲ್ಲ ಹಂಗೇನಿರಲ್ಲ, ಅದಕ್ ಸಂಬಂಧ ಇಲ್ಲ ಅದು.
ಏ ಇಲ್ಲ ಇಲ್ಲ ಇರ್ತಾವೆ. ಇದು ಒಂದ ಅಲ್ರಿ ಅಲ್ರಿ, ಇದನ್ನ ಒಂದ ಬಿಟ್ರಲ್ಲ.
ಹ್ಞೂನ್ರಿ.
ಇದ್ರ ಜೊತೆ ಇನ್ನೊಂದು ದೊಡ್ಡ ಟಗರ್ ಇರ್ತೈತಿ, ಅಲ್ಲಿ ಒಂದೈತಿ.
ಹ್ಞೂನ್ರಿ. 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 ಹ್ಞೂನ್ರಿ.
ಏ ಈ ಪಟ್ ಅದು ಇನ್ನೊಂದು ಈ ವರ್ಷಕ್ಕೆ ಮುಗೀತ್ರಿ ಅದ್ರದ್ದು ಟಾರ್ಗೆಟ್.
ಹ್ಞೂನ್ರಿ.
ಅಲ್ಲ ಎಂಟು ಅಲ್ಲಾಗ ಐತ್ರಿ ಅದು, ಎಂಟು ಅಲ್ಲಾಗ ಐತಿ.
ಎಷ್ಟ? ಎಂಟ್ ಹಲ್ಲು.
ಹ್ಞೂ, ಬಾಯಿ ಗುಡೈತ್ರಿ ಅದು.
ಹ್ಮ್
ಇದು ಮುಗಿತಾ ಈ ಪಟ್ ಅದು ಎರಡು ಅಲ್ಲಾಗ ಐತಲ್ರಿ.
ಇದ ವರ್ಷ ಲಾಸ್ಟ್ ಫುಲ್ ವಯಸ್ಸು ತುಂಬೈತ್ ಹಂಗಾರ ಬರೋಬ್ಬರಿ.
ಹ್ಞೂ, ಈ ಪಟ ಇನ್ನೊಂದು ಬೇಡ, ಇನ್ನೊಂದು ದೀಪಾವಳಿ ಪಟಾಕ ಅದನ್ನ ಕೊಡ್ತಾವ್ರಿ.
ಹಾ. ಹ್ಞೂನ್ರಿ.
ಕೊಟ್ಟ ಆಮೇಲೆ ಇಂಥ ಟಗರ್ತವಲ್ಲ ಯಾವ ಬಿಡ್ಕೊಂಡ್ ಮತ್ತೆ ಒಂದು ಹುಡ್ತೇವೆ ದೊಡ್ಡವು ಬಿಡ್ಕೊಂಡ್ ಬೇಡ.
ಹ್ಮ್ ಹ್ಮ್ ಈ ದೀಪಾವಳಿಗೆ ಅದನ್ನ ಮಾರ್ಬಿಡ್ತೀರಣ್ಣ?
ಹ್ಞೂ, ಮಾರ್ಬಿಡ್ತಾರೆ.
ಹ್ಮ್ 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 ಹ್ಞೂನ್ರಿ. ಅದ ಅದ ರೀ. ಅಂದ್ರ ಈಗ ದೀಪಾವಳಿಗೆ ಅಂದ್ರ ಈಗ ಕಟಗರಿಗೆ ಕೊಟ್ಬಿಡ್ತೀರಣ್ಣ?
ಹಾಂ, ಕಡಗ್ರಿ ಕಡಗ್ರಿ.
ಹ್ಮ್ ಹ್ಮ್
ಇಲ್ಲಿ ಹಬ್ಬ ಉಣಿ ಮಾಡ್ತಾರಲ್ರಿ, ಅವ್ರಿಗೆ ಕೊಡ್ತೇವ್ರಿ.
ಹ್ಞೂನ್ರಿ. ಹ್ಮ್ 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 ಒಟ್ಟ ಕಟ್ಟಿಂಗಿಗೆ ಕೊಡೋದಣ್ಣ?
ಈ ದೇವ್ರು ಮಾಡ್ತೇವ್ರಿ. ಈ ಚಂದ್ರಪ್ಪ, ಈ ಗುರಪ್ಪ, ನಾ ಶಿವಪ್ಪ ಸೇರ್ಕೊಂಡು ಒಂದ್ ನಾಲ್ಕು ಮಂದಿ ತಗೊಂಡು ತಾಂತವ್ರಿ ಮರಕ್ಕೆ ಪಾಲ್ ಹಾಕ್ಯಂಡು ಊಟ ಮಾಡ್ತೀವಿ.
ಪಾಲ್ ಹಾಕದ್ರಿ? ಹಾ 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 ಸರಿ ರೀ. ಒಟ್ಟ ಹೆಂಗ ಆಕತಿ ಒಟ್ಟ ಅವಾಗ ಕಟಿಂಗ್ ಮಾಡೋದು ಅದನ್ನ?
ಹ್ಞೂ, ಅದ್ರದ್ದು ಹಲ್ಲು ಅಷ್ಟು ಇದು ಮುಗೀತಂದ್ರೆ ಅದು ಮಾರ್ಬಿಡ್ತೀವಿ.
ಹ್ಞೂನ್ರಿ.
ಆಮೇಲೆ ಕಡ್ದು ಮೇವು ತಿನ್ನಲ್ರಿ ಅದು.
ಹ್ಞೂ ಅಣ್ಣ. ಹ್ಞೂನ್ರಿ.
ಆಮೇಲೆ ಬರ್ತಾ ಬರ್ತಾ ಕಲ್ಲು ತಿನ್ನಲ್ಲ, ಆಮೇಲೆ ಕೂಸು ಅನ್ಸಲ್ಲ ವಯಸ್ಸಾದ್ಮೇಲೆ ಆ ಥರ.
ಹ್ಞೂನ್ರಿ.
ಹಂಗಾಗಿ
ಹ್ಞೂನ್ರಿ.
ರೊಟ್ಟಿ ಉಣಕ್ಕಾಗಲ್ರಿ.
ಹೌದ್ ಹೌದ್ ಹೌದ್ರಿ. ಅದ ಅದ ರೀ.
ಈಗ ನೂರೈವತ್ತು ಕುರಿಯಾಗ ಅದಕ್ಕೊಂದ್ಕ ಪ್ರೈವೇಟ್ ಮೇವ್ಕಕ್ಕಾಗಲ್ಲ.
ಹ್ಞೂನ್ರಿ. ಅಲ್ಲ, ಈಗ ಅವು ಕುರಿ ಅಣ್ಣ, ಈಗ ಬಾಳ್ ಮಂದಿ ಏನ್ ಕೊಯ್ಯಾಕ ಕೊಯ್ಯಾಕ ಹೊಯ್ತಾರಲ್ಲ ಟಗರು, ಈ ಎರಡ್ ಹಲ್ಲು ನಾಲ್ಕು ಹಲ್ಲಿನ ಆದ್ರ ಮಾಂಸ ಮೆತ್ತಗಿರ್ತತಿ, ಬಾಳ ಸಖತ್ತಿರಲ್ಲ, ಗಟ್ಟಿರಲ್ಲ ಅಂತಂದ್ ಅಂತಾರ.
ಹ್ಞೂ ಇಲ್ರಿ, ಅದು ಎಂಟು ಅಲ್ಲಿಂದ ಏನೈತ್ರಿ ಬಲ್ತಿರ್ತೈತ್ರಿ, ದೌಡ್ ಬೇಯಲ್ಲ.
ಇವು ಆ ನಾಲ್ಕು ಹಲ್ಲು ಆರ್ ಹಲ್ಲು ಹ್ಞೂನ್ರಿ
ಆಮೇಲೆ ಅದು ಭಾಳ ತಿನ್ನಕ್ಕೆ ಹಿತ ಅನ್ಸಲ್ಲ ಎಂಟು ಅಲ್ಲಿಂದ,
ಬಾಳ ಹಿತ ಅನ್ಸಲ್ಲ, ಲಘು ಬೇಯಲ್ಲ. ಆಮೇಲೆ ಎಷ್ಟ್ ಬೇಯಿಸಿದ್ರು ಲಘು ಮೆತ್ತಗಾಗಲ್ಲ ಏನಲ್ರಿ.
ದೌಡ್ ಬೇಯಲ್ಲ, ಮೆತ್ತಗಲ್ಲ. ಆಮೇಲೆ ರುಚಿ ಬರಲ್ಲ, ಭಾಳ ಭಾಳ ರುಚಿ ಕಮ್ಮಿ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಈ ಚ ಈ ಮಾಂಸದ ಸಂಬಂಧ ಚಲೋ ಅಂದ್ರ ಕಮ್ಮಿ ಅಂದ್ರ ಎಷ್ಟ್ ಹಾಲಿಂದ ಇರ್ಬೇಕ್ರಿ ಮರಿ ಕುರಿ ರೀ?
ಮರಿ ಕುರಿ ಎರಡು ಹಲ್ಲು ನಾಲ್ಕಲ್ಲು ಒಳ್ಳೆ, ನಾಲ್ಕಲ್ಲು ಒಳ್ಳೆ.
ಹ್ಞೂನ್ರಿ ಲಾಸ್ಟ್. ಹ್ಞೂನ್ರಿ ಲಾಸ್ಟ್ ಅಲ್ಲಿ ಮಟ್ಟ ಮಾಂಸಕ್ಕೆ.
ಇತ್ತಾಗ ಬಲ್ತು ಇರಲ್ಲ, ಇತ್ತಾಗ ಎಳಕ್ಕೂ ಇರಲ್ಲ, ಒಂದು ಮೀಡಿಯಮ್ ಅದ ನಾಲ್ಕಲ್ಲಿಂದ.
ಹ್ಞೂನ್ರಿ ಮೀಡಿಯಮ್. ಹ್ಞೂನ್ರಿ ಹಂಗಾಗಿ ಅದ ಅದ ರೀ.
ಹ್ಞೂ ತೀರಾ ಮರಿ ಕುರಿ ಅದು ಕೋಳಿ ಪುಡ್ಡು ಚೂಜಿ ಪಾಜಿ ಮಾಡಿ ಮಾಡ್ತಾರೆ, ಅವೆಲ್ಲ ಅಷ್ಟೇ ರುಚಿ ಬರಲ್ಲ.
ಹ್ಞೂನ್ರಿ ಹಾಂ ಹಾಂ ಹಾಂ
ಇವಂದ್ರ ಈಗ ಎಲ್ಲ ಕುರಿಯಾಗ ಆಡ್ತವಲ್ರಿ, ನೀವು ಫುಡ್ ಏನ್ ಹಾಕಂಗಿಲ್ಲ ನಾವು.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ
ಕೋಳಿ ಪುಡ್ ಹಾಕಲ್ಲ, ಚೂಜಿ ಮಾಡಲ್ಲ ನಾವು. ಆರಾಮಲ್ಲ ಚೂಜಿ ಮಾಡ್ತೇವೆ, ಅಡ ಮೇವು ಗುಡಲ್ ನೀರು ಊಟ ಮಾಡೋದು ಇರ್ತದೆ.
ಹ್ಞೂನ್ರಿ ಹ್ಞೂನ್ರಿ. ಈ ಕೋಳಿ ಫುಡ್ ಸೂಜಿ ಅಂದ್ರ ಭಾಳ ಮಂದಿ ಈಗ ಕೋಳಿ ಹೆಂಗ ಲಘು.
ಫಾರಮ್ ಮಾಡ್ತಾವಲ್ಲ ಆ ಥರ ಮಾಡ್ತಾರೆ.
ಹ್ಮ್ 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 ಹೌದ್ ಹೌದ್ ಹೌದ್ರಿ.
ಈಗ ನಾಲ್ಕು ಐದು ತಿಂಗಳಿಗೆ ಅಂತ ಮರ ಅಂತ ಮರಿನ ಎರಡ
ಹ್ಞೂನ್ರಿ
ಮೂರ ತಿಂಗಳಮ್ಮ
ತಿಂಗಳಿಗೆ ಮಾರಿ ಬಿಡೋದ್ರಿ ಫುಡ್ ಹಾಕಿ
ಹಂಗ ಹಂಗ ಅದು ಲಘು ಏಳಿಗೆ ಆಗ್ಬಿಡ್ತತಿನ.
ಚೂಜಿ ಮಾಡಿ ದೊಡ್ಡ ಫಾರಮ್ ಕೋಳಿ ಬಂದಂಗೆ ಬಂದ್ಬಿಡ್ತದೆ ಬರೋಬ್ರ.
ಹ್ಞೂನ್ರಿ ಅದ ರೀ.
ಬರ್ತೈತ್ರಿ. ಈಗ ಐದು ತಿಂಗಳಿಗೆ ಅಂತ ಮರದ ಎರಡು ತಿಂಗಳಿಗೆ ಅದು ಸುಮ್ಮ ದಡ್ಡಿ ಬಿಟ್ಟು ಹೋಗ್ತಾ ಇರೋದು.
ಹೌದ್ರಿ ಅದ ಅದ
ಮತ್ತ ಅದನ್ನ ಅದನ್ನ ಫುಡ್ ಹಾಕಿ ಕರೆಕ್ಟ್ ಒಂದ್ ತಿಂಗಳಿಗೆ ಒಂದುವರೆ ತಿಂಗಳಿಗೆ ಕೊಡ್ಬೇಕ್ರಿ ಮರಿನ. ಮರಿನ ಸಾಯ್ತೈತಿ ನೆನ್ ಹಣ ಹೆಚ್ಚಿಗೆ ಆಗಿ
ಹ್ಮ್ ಹ್ಮ್ ಹ್ಮ್
ಈ ಕೋಳಿಗಳು ಹೆಂಗ ನಣ ಹೆಚ್ಚಿಗೆ ಬಿಸಿಲಿಗೆ ಇದಾಗಿ
ಫುಡ್ ತಿಂದು
ಬಿಸ್ಲಿಗೆ ಇದು ಆಗ್ತಾವಲ್ಲ.
ಬಿಸ್ಲಿಗೆ ಇದಾಗಿ
ಇದಾಕವಲ್ಲ ಆ ಥರ
ಹ್ಮ್ ಅವ್ ಅವು ಇಂಜೆಕ್ಷನ್ ಫೀಡ್ ಹಾಕಿದ್ದು ಲಘು ಲಘು ಮಾರ್ಬಿಡ್ಬೇಕೇನ.
ಅವ್ನು ದೌಡ ಮಾಡ್ಬೇಕು
ಹ್ಮ್ ಹ್ಮ್
ಒಳಗ ನೆಣ ಹೆಚ್ಚಿಗೆ ಆದಂಗ ತ್ರಾಣ ಹೆಚ್ಚಿಗೆ ಮರಿ ಸಿಡಿ
ಹೌದ್ ಹೌದ್ ಹೌದು. ಹ್ಞೂನ್ರಿ
ಆ ಥರ.
ಆ ಥರ ಆಕತ್ರಿ ಮರಿ.
ಆ ತರ
ಚೂಜಿ ಇವು ಮೆಡಿಸಿನ್ ಕೋಳಿ ಫುಡ್ ಹಾಕ್ಯಾರ.
ಆ ಮೆಡಿಸಿನ್ ಸೈಡ್ ಎಫೆಕ್ಟಿಗೆ ಭಾಳ ದಿನ ತಡೆಯಂಗಿಲ್ಲ ಅವು ಮೈ.
ಹಾಂ,
ಭಾಳ ದಿವಸ ತಡೆಯಲ್ರಿ
ಹ್ಮ್
ಇವು ಅಂದ್ರೆ ಇವು ಹತ್ತು ವರ್ಷ ಬರ್ತಾವೆ, ಹದಿನೈದು ವರ್ಷ ಬರ್ತಾವೆ, ಇಪ್ಪತ್ತು ವರ್ಷ ಮಟನ ಬರ್ತಾವ್ರಿ.
ಇವು ಮೆಡಿಸಿನ್ ಮಾಡಿಲ್ಲಲ್ರಿ, ಹಂಗಾಗಿ ನಡಿತೈತಿ.
ಹ್ಞೂನ್ರಿ ಹ್ಞೂನ್ರಿ. ಇವೆಲ್ಲ ನ್ಯಾಚುರಲ್ ಸಾಕಿದ್ದು, ಏನು ಸೂಜಿ ಗೀಜಿ
ಇದು ಎಲ್ಲ
ಸೂಜಿ ಗೀಜಿ ಏನು
ಅಂತವು ಮಾಡ್ಲಿಲ್ದಂಗ.
ಜವಾರಿ ಫಾರಮ್.
ಏನ ಆರಾಮಿಲ್ದಾಗ ಅವಂತ್ರು ಮಾಮೂಲಿ ಬಿಡ್ರಿ.
ಅವು ಅವು ಟ್ಯಾರಾಮಿಷನ್ ಅವಿಲ್ ಜೋಬಿಡ್ ಈ ಥರ ಆರಾಮದಾಗ.
ಹ್ಮ್ ಹ್ಮ್ ಹ್ಞೂನ್ರಿ.
ಇವು ನಮ್ಗೆ ಆರಾಮಿಲ್ಲ ಅಂದ್ರೆ ಇದಕ್ಕೆ ಹೋಕೋರಿ.
ಮತ್ತೆ ಅವು ಫುಡ್ ಹಾಕಿದ ಮರಿ ಯಾ ಹಿಡ್ಕೊಂಡು ಬೇರೆಯವ್ರ ಕೈ ಸಕ್ರ ಅವು ಮರಿ ಅವ್ರ ಕೈ ಒಂದ್ ವಾರ ಬರಲ್ರಿ.
ಹ್ಮ್ ಈಗ ನೀವು ಮಾಮೂಲಿ ಕೆಲವೊಬ್ರು ಏನಂತಾರ, ಕುರಿಗೆ ಈಗ ಇಷ್ಟ್ ದಿನಕ್ಕೆ ಒಂದ್ಸತಿ ಅಂತಂದ್ ಗುಳಿಗಿ ಟಾನಿಕ್ ಏನ್ರ ಹಾಕಿ ಹಾಕ್ತಾರ ಅವನ್ನ ಜಂತಿಗೆ ಹುಳುಕ ಅಂತಂದ್.
ಹೌದ್ರಿ, ಆಗ್ತವ್ರಿ. ಹ್ಞೂ ಇಲ್ಲಿ ನೋಡ್ರಿ, ನಿಮಗೆ ಒಂದು ಉದಾಹರಣೆ ಕೊಡ್ತಾನೆ ಇಲ್ಲಿ.
ಆ ನಮೂನಿ ಏನೇನ್ ಹಾಕ್ತೀರಿ ನೀವು ಔಷಧಿ ಅದಕ್ಕ? ಹ್ಞೂನ್ರಿ.
ಈ ಕುರಿ ಒಳಗೆ ಸಿಂಬಳ ಬರ್ಕತೈತ್ರಿ, ಸಿಂಬಳ.
ಏನ್ರಿ ಸಿಮ್ಳ
ಹಾಂ, ಈ ಸಿಂಬಳ ಬರ್ಬತ್ರಿ, ಇದು ಬಿಳಿ ಸಿಂಬಳ.
ಬರ್ಬಾರ್ದೇನ್ರಿ?
ಹ್ಞೂ ಇದಕ್ಕೆ ಕುಶಂಟೆಲ್ ಅಂತ ಬರ್ತೈತ್ರಿ.
ಹ್ಞೂನ್ರಿ. ಕುಶಂಟೇಲ್.
ಹಾಂ, ಕುಶಂಟೆಲ್ ಹಾಕ್ತಾವ್ರಿ.
ಹ್ಞೂನ್ರಿ ಹ್ಞೂನ್ರಿ
ಎರಡು ಎರಡು ಎಮ್ ಎಲ್ ಎ, ಮೂರು ಮೂರು ಎಮ್ ಎಲ್ ಎ ಕುರಿ ಮೇಲೆ.
ಹ್ಞೂನ್ರಿ
ಕುರಿ ಒಟ್ಟು ರಸ ಇತ್ತಂದ್ರೆ ಎರಡು ಎಮ್ ಎಲ್ ಎ ಹಾಕ್ತವೆ.
ಹ್ಞೂನ್ರಿ
ರಸ ಕಮ್ಮಿ ಇತ್ತಂದ್ರೆ ಒಂದು ಅರ್ಧ ಹಿಂಗೆ ಹಾಕ್ತವ್ರಿ.
ಹ್ಞೂನ್ರಿ
ದೊಡ್ಡ ದೊಡ್ಡ ಎರಡು ಎರಡು ಎಮ್ ಎಲ್ ಎ ಮೇಲೆ
ಹ್ಞೂನ್ರಿ. ಮತ್ತ ಜ್ವರ ಗಿರ ಬಂತಪ್ಪ ಅಂದ್ರೆ?
ಟ್ಯಾರಾಮಿಷನ್ ಅವಿಲ್ ಇವನ್ನೆಲ್ಲ ಮಾಡ್ತೀವಿ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಅವು ಜಂತಿನೂ ಖಾಯಮೇನ್ರಿ ಇಷ್ಟ್ ದಿನಕ್ಕೆ ಒಂದ್ಸತಿ ಅಂತಂದ್ ಹುಳ ಹುಳದ್ದು
ಅದು ಜನ್ ಉಳದ್ ಅದ ತಿಂಗ್ಳಾಗ ಒಟ್ಟು ಆರು ತಿಂಗಳೊಳಗೆ ಮೂರು ಸಲ ಔಷಧಿ ಹಾಕ್ತಾವ್ರಿ
ಮೂರ್ ಸಲ ಔಷಧಿ
ಜಂತಿನೂ ರೀ.
ಜಂತಿನ.
ಹ್ಮ್ ಹ್ಮ್. ಅದೆಲ್ಲ ಕೊಡೋದು ಹೆಂಗಣ್ಣ ನೀವು ಹೆಂಗ ಕೊಡ್ತೀರಿ ಕುರಿಗೆ ಔಷಧಿ ಎಲ್ಲ?
ಅದ ಸಿರಿಂಜಲ್ಲಿ ಹಾಕೊಂಡ್ ಕೊಡ್ತಾವ್ರಿ.
ಹತ್ತು ಎಮ್ ಎಲ್ ಹತ್ತು ಎಮ್ ಎಲ್ ರೀ.
ಸಿರಿಂಜ್ನಾಗ ಎಳ್ಕಂಡ್ ಸಿರಿಂಜ್ನಾಗ ಇಳ್ಕೊಂಡ್ ಹಿಂಗ್ ಹಿಡ್ಕೊಂಡ್ ಡೈರೆಕ್ಟ್ ಬಾಯಿ ಒಳಗ್ ಹಾಕ್ಬಿಡ್ತೀರಿ ನಾ?
ಹಾಂ, ಹಿಂಗೆ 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 ಸಿರಿಂಜ್ ತಾಂತವ್ರಿ, ಹಾಕಂತವ್ರಿ.
ಹ್ಞೂನ್ರಿ.
ಒಬ್ರು ಹಿಡ್ಕೊಂಡಿರ್ತಾರೆ, ಹಿಂಗೆ ಬಾಯಾಗ ಹೊಡಿತೇವ್ರಿ.
ಹಾ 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 ಈಗ ನೀವು ಎಂಬತ್ತು ನೂರು ನೂರ ಐವತ್ತು ಹಿಂಗೆಲ್ಲ ಕುರಿ ಇರ್ತಾವಲ್ಲ, ಹೆಂಗ ಕೊಡ್ತೀರಿ ಅಷ್ಟ್ ಮರಿಗೆಲ್ಲ?
ಹ್ಞೂ ಅವಕ್ಕ ಗುರ್ತು ಮಾಡ್ತಾವ್ರಿ, ಅವಕ್ಕ ಒಂದು ಗುರ್ತು ಮಾಡ್ತಾವ್ರಿ ನಸಿ
ಒಂದೊಂದ್ ಮರಿಗೆ ಒಂದೊಂದ್
ಒಂದ್ ಬಾಣ ಬಾಣದ ಬೀಜ ತಗೊಂತೀವ್ರಿ.
ತಾವ್ರಿ. ಈ ಇದ್ರದ್ದು ನಸಿ ಇರ್ತೈತಲ್ರಿ, ಇಲ್ಲಿ ಹಚ್ತಾವ್ರಿ.
ಇದ್ರದೊಂದು ಮೈಸೂರು ದುಡ್ಡು ಮಾಡ್ತೀವಿ.
ಇಲ್ಲಿ ಇದಕ್ಕೆ ಚುಜಿ ಮಾಡಿವ್ರಿ
ಅದೇನು ಅದೇನ ತಮ್ಮ ತಗೊಂಡಿದ್ ನೀನು ಕುರಿ ಇದು ಹಿಕ್ಕಿ,
ಹಿಡ್ಕಲ್ ತಗ.
ಇಕ್ಕಿ ರೀ, ಕುರಿ ಇಕ್ಕಿ.
ಕುರಿ ಹಿಕ್ಕಿ.
ಹ್ಞೂ ಹಚ್ಚ.
ಹ್ಮ್ ಕುರಿ ಹಿಕ್ಕಿ ತಗೊಂಡು
ಹಿಂಗ್ ಒಟ್ಟು ಹೊರ್ತೇವ್ರಿ. ಕುರಿಗೆ ಮರ್ಯಾದೆ ಅಂತ ಅರ್ಥ.
ಹಾಂ, ಇದು ಇದು
ಕುರಿಗ
ಹ್ಮ್ ಹ್ಮ್ ಹ್ಮ್
ಮಾಡೇವಂತ ನಾವು
ಕುರಿಗೆ ಔಷಧಿ ಹಾಕೈತೆ ಅಂತ
ಹಾ ಹಾ ಹಾ
ಇದಕ್ಕೋಸ್ಕರ.
ಇದನ್ ಬಿಟ್ಟು ಬಿಡೋದ, ಮತ್ ಬ್ಯಾರೆದ್ ಹಚ್ಚಿಕೊಂಡೋಗ
ಇನ್ನು ಮತ್ತೊಂದು ಬೇರೆ ಹಿಡ್ಕಂದ್ರೆ ಅದಕ್ಕೆ ಹಿಂಗೆ ವರ್ಷ ಗುರ್ತು.
ಹ್ಮ್ ಹ್ಮ್ ಅಂದ್ರ ಕುರಿ ಹಿಕ್ಕಿ ತಗೊಂಡ್ ಅದಕ್ಕೆ ಒರೆಸ್ಬಿಡೋದು, ಅದು ಗುರ್ತದ ಅದಕ್ಕ ಮಾಡೈತಿ ಅಂತಂದು.
ಅದು ಗುರ್ತ್ರಿ.
ಅದ ರೀ.
ಈಗ ನೂರ ಐವತ್ತು ಕುರಿ ಅದಾವ್ರಿ. ನೂರ ಐವತ್ತು ಕುರಿಗೆ ಯಾವ್ದಂತ ಕಂಡು ಹಿಡ್ಕೊಂಡ್ ಕಾಲ ಮಟ್ಟಿಗೆ ನಾವು ಕಂಡು ಹಿಡಿತೇವಿ.
ಹ್ಞೂನ್ರಿ. ಹೌದೌದ್ರಿ, ಹೌದು. ಹ್ಮ್
ಹಂಗ ಒಮ್ಮೆ ಮರ್ಬೇಕತ್ರಿ. ಅವಾಗ ಪ್ರತಿ ಒಂದಕ್ಕೆ ಹಚ್ತೇವಿ.
ಹೌದೌದ್ರಿ, ಕರೆಕ್ಟ್. ಹೌದ್ರಿ.
ಈಗ ನಾವೊಂದು ಚೂಜಿ ಮಾಡಿದ್ವಿ, ಆ ಚೂಜಿ ಮಾಡಿ ಟಾನಿಕ್ ಎಣ್ಣೆ ಹಾಕಬೇಕಾರ, ಆಮೇಲೆ ನಾರ್ಮಲ್ ಆಗಿ ಟ್ಯಾರ್ಮಿಷನ್ ಅವಿಲ್ ಕೊಡ್ಬೇಕಾರೆ ಅದು ಯಾವ್ದು ಆರಾಮಿಲ್ಲ ನೋಡಿರ್ತಾವ ಅದು ಕೊಡ್ತಾವೆ ಒಂದಕ್ಕೆ ಎರಡಕ್ಕೆ.
ಹ್ಮ್ ಹ್ಞೂನ್ರಿ. ಹ್ಮ್ ಹ್ಞೂನ್ರಿ.
ಆಮೇಲೆ ಇವು ಅಷ್ಟಕ್ಕೂ ಔಷಧಿ ಹಾಕ್ಬೇಕಂದ್ರೆ ಈಗ ಒಂದು ದಬ್ರ್ಯಾಗ ನಸಿ ಕಲ್ಸ್ಯಂತವ್ರಿ.
ಹ್ಮ್ ಹ್ಮ್ ಹ್ಞೂನ್ರಿ.
ನಸಿ ಕಲ್ಸ್ಯಂದ್ರೆ ಒಂದಕ್ಕೆ ಮಾಡೋದ್ರಿ, ಒಂದಕ್ಕೆ ಮಾಡೋದ ಹಿಂಗೆ ಹಚ್ಚಿ ಕೈ ಬಿಡೋದ್ರಿ, ಹಿಂಗೆ ಹಿಂಗೆ ಹಚ್ಚಿ ಕೈ ಅದು ಗೊತ್ತ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಅದನ್ನ ಕೈ ಬಿಡೋದ್ರಿ. ಮತ್ತೊಂದು ನಾವು ಮಾಡಿ ಮ್ಯಾಕ ಇಲ್ಲಿ ಮಗ್ಳ ಒಬ್ರು ಇರ್ತಾರಲ್ಲ, ಅವ್ರು ಹಚ್ಕೊಂತ ಹೋಕ್ಕಾರ, ನಾವು ಮಾಡ್ಕೊಂತ ಹೋಕ್ಕೋರಿ.
ಹಾ ಹಾ ಹಂಗ್ರಿ. ಹಾ ಹಾ ಸರಿ.
ಆತ
ಮರಿ
ಮರಿ ಈಗ ಮರಿ ಎಲ್ಲ ಈಗ ಈಗ ಇವತ್ತು ಇಳಿತಪ್ಪ ಕುರಿ, ಈಗ ಏನ್ ಮಾಡ್ತೀರಾ?
ಹ್ಮ್
ಒಂದ್ ಸಾಯಂಕಾಲ ಮಟ್ಟ ನಿಮ್ ಕಡೆಗೆ ಇರ್ತತೆ ಮರಿ?
ನಮ್ಮ ಕಡೆಗೆ ಇರ್ತೈತ್ರಿ.
ನಮ್ ಕಡೆ ಇರತ್ರಿ.
ಎಲ್ಲ ಇಬ್ರು ಹೋದವು ಅಂದ್ರೆ ಕುರಿಗೆ ಆ ಒಬ್ಬನ ಹೋಗಿ ಬಿಟ್ಟು ಬರ್ತಾನೆ ರೀ ಹೋಗಿ.
ಹ್ಮ್ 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 ಹ್ಮ್
ನಾವು ಕುರಿ ಎಲ್ಲಿ ತರ್ತೋ ಆ ಜಾಡಿಗೆ ಒಬ್ಬನದ್ದ ಅಂದ್ರೆ ಅವ್ನ ಬಗ್ಲ ಹಾಕ್ಯಂದ ಅಡ್ಡಾಡೋದು.
ಅವನ ಅವನ ಹಿಡ್ಕೊಂಡು ಓಡಾಡೋದ್ರಿ.
ಹ್ಮ್ ಹ್ಮ್
ಎಲ್ಲ ಇಬ್ರು ಬರೋದು ಬಂದು ಫೋನ್ ಹಚ್ಚ್ರಿ, ಏ ಕುರಿ ಹತ್ತಿ ಬಾ ಅನ್ನೋದ.
ಹ್ಮ್ ಹ್ಮ್
ಹೋಯ್ ನಾನು ಈಗ ಮನ್ಯಾಗ ಇದ್ದಂಗ ಬಂದು ಹಿಡ್ಕೊಂಡು ಹೋಗಿ ದಡ್ಡೆ ಬಿಡ್ತಾನ್ರಿ ಅವ.
ಹ್ಮ್ ಹ್ಮ್ ಅದು ಇಳಿದ್ಮೇಲೆ ಮತ್ತೆ ನೀವು ಹಿಂಡ್ನ್ಯಾಗ ಮೇಸಂಗಿಲ್ಲ ಅವನ್ನ?
ಇಲ್ರಿ ಇಲ್ರಿ,
ಆ ಮರಿ ಅಲ್ಲೇ ಅಲ್ಲೇ ಮೂರು ತಿಂಗಳ ಮೂರು ತಿಂಗಳು ಲಾಸ್ಟ್,
ಹ್ಮ್ ಹ್ಮ್ ಮರಿ ಒಂದ್ ಮೂರ್ನಾಲ್ಕು ತಿಂಗಳು ಆದ್ಮೇಲೆ ಆಮೇಲೆ ಒಟ್ಟು ಹೆಚ್ಚು ಕಮ್ಮಿ ಅಷ್ಟ ಮಾರ್ಬಿಡೋದು ಅವನ್ನ ಆಮೇಲೆ.
ಮಾರಿ ಬಿಡೋದು.
ಹ್ಞೂ
ಮೂರು ತಿಂಗಳು ನಾಲ್ಕು ಅಂತ ಮರೋದೇ ಇಲ್ಲ, ಕುರಿಯ ಬಿಡ್ಕನದು ಹೆಣ್ಣು ಮರಿ
ಹ್ಮ್ ಹ್ಮ್ ಟಗರ್ ಮರಿ ಮಾರೋದು. ಈಗ ಹೆಣ್ ಮರಿ ಇತ್ತಪ್ಪ ಅಂದ್ರೆ ಹ್ಮ್
ಅವನು ಮಾರ್ತವ್ರಿ.
ಅವನು ಮಾಡ್ತಾವ್ರಿ ಹೆಣ್ಣು
ಹ್ಮ್ ಅವನು ವಯರ್ ಇದ್ದೇ ಇರ್ತಾರ ಈಗ ಹೆಣ್ ಮರಿ ವಯರ್.
ಒಯ್ತಾರ್ರಿ ಅವನ ಒಟ್ಟು ಒಯ್ತಾರ. ನಮಗೆ
ಅದೇ ರೀ.
ನಮಗ್ ಬೇಕಾದ್ರೆ ಕೊಡೋದ, ಬ್ಯಾಡಾದ್ರ ಇಕ್ಕನದ.
ಹ್ಮ್
ಈಗ ಹೆಣ್ಣು ಮರಿ ಚಲೋ ಐತಪ್ಪ ಅಂದ್ರೆ ಇಲ್ಲಿ ಬಿಡ್ತಾರ.
ಹ್ಮ್ ಹ್ಮ್
ಇದು ನಮಗೆ ಬ್ಯಾಡಪ್ಪ, ಒಂದು ಇದು ಹೆಣ್ಣು ಮರಿ ಕೊಟ್ಟು ಒಂದು ಇಳ್ಯಾಕ ಕುರಿ ತರೋಣ ಅಂದ್ರ ಈ ಹೆಣ್ಣು ಮರಿ ಕೊಡೋದ ಅದ ರೊಕ್ಕನೆ ಒಂದು ಗಬ್ಬದ ಕುರಿ ತರೋದು.
ಹ್ಮ್ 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 ನಿನ್ನ ಹೆಸರೇನಪ್ಪ?
ಈ ಒಂದು
ಗುರುರಾಜ್ ರೀ.
ಗುರುರಾಜ್. ಈಗ ನಿಮ್ದೆಲ್ಲ ಇದ್ದಡ್ಡಿ?
ನಮ್ದು ಸರ್ ಅಲ್ಲೇ ಐತ್ರಿ, ಜಲಮರಿ
ಜಲ
ಹೌದ್ರಿ?
ಅಂತೇಲಿ ಐತ್ರಿ.
ಹ್ಮ್ ಹ್ಮ್ ಆ ಮರಿ ಅದಾವ ನಿಮ್ ಕಡೆ ಈಗ?
ಅದಾವ್ರಿ.
ಹಾಂ ಅದಾವ್ರಿ ಸರ್.
ಹ್ಮ್ ಹ್ಮ್ ಮರಿ ನೋಡೋಣ ಈಗ ಇಳಿದಿದ್ದು ಹೋಗಿ.
ಹಾಂ ನೋಡಣ ಬರ್ರಿ. ಹೇಳ್ರಿ.
ಇದ ಏನಪ್ಪ ನಿಮ್ ದಡ್ಡಿ?
ಹ್ಞೂ ರೀ, ಇದಾವ ಸರ್.
ಇದ ಇಲ್ಲಿ ಮರಿ ಬಿಡ್ತೀರೇನ?
ಏನ್ರಿ ಇಲ್ಲಿ ಮರಿ ಬಿಡ್ತಾವ್ರಿ, ಕುರಿ ದಡ್ಡಿ ಅಲ್ಲಿ ಐತ್ರಿ ಸರ್.
ಮರಿ ಅಷ್ಟ. ಕುರಿ ದೊಡ್ಡ ಕುರಿ ಆದ್ರೆ ಇಲ್ಲಿ.
ಇವು ಅಡ್ಡಿ ಇವು ದೊಡ್ಡ ಕುರಿ ಆದ್ರ ಅಲ್ರಿ ಸರ, ಮರಿ ಇಲ್ಲೇ ಹಾಕ್ತೇವ್ರಿ.
ಹಾ ಹಾ ಮರಿ ಇಲ್ಲಿ ಬಿಡ್ತೀರಿ ಹಂಗಾರ.
ಈ ಹತ್ ಇದು ಒಂಬತ್ತು ಗಂಟೆಗೆ ಸರ ಮರಿ ಹೊಡಿತೇವ್ರಿ.
ಹಾ
ಆ ಒಂಬತ್ತು ಗಂಟೆ ಒಂಬತ್ತುವರೆ ಕುರಿ ಎಬ್ಸ್ಕೊಂಡ್ ಹೋಕ್ಕವ್ರಿ.
ಹಾ ಹಾ ಆರು ಗಂಟೆಗೆ ಮತ್ತೆ ಬರ್ತೀರಿ ಹಂಗಾರ ನೋಡಿ.
ಮತ್ತೆ ಆರು ಗಂಟೆಗೆ ಬರ್ತಾವ್ರಿ ಸರ್ ಕುರಿ. ಹ್ಞೂ ಮತ್ತೆ ಬರ್ತಾವ್ರಿ.
ಹ್ಮ್ ಹ್ಮ್
ಒಟ್ಟು ಹಾಕ್ತಾಂಬ್ರಿ ಸರ್.
ಮೇವ್ ಏನ್ ಹಾಕಾಕತ್ತಿ ಅವಕ್ಕೆ?
ಈಗ ಶೇಂಗಾ ಒಟ್ಟು ಹಾಕಂತೀರಿ ಸರ್ ಇವಕ್ಕೆ.
ಶೇಂಗಾ ಹೊಟ್ಟು.
ಹ್ಞೂ ರೀ. ಇವು ಒಂಥರ ಈ ಮರಿಗೆ ಇದ್ದಂಗೆ ಮರಿ ಚಲೋ ಏರಿ ಬರ್ತಾವ್ರಿ ಇದಕ್ಕೆ ಶೇಂಗಾ ಒಟ್ಟಿಗೆ.
ಹಾ ಹಾ ಹಾ
ಮರಿ ಬಾರಿ ತಿಂದವ್ರಿ ಅದ್ರ ಸರ್. ಇದು ರೂಢ ಆಗ್ರಿ.
ಅಲ್ಲ.
ಒಂದ್ ಒಂದ್ ಎರಡ್ ದಿವಸ ರೂಢ ಆಗ್ಬಿಟ್ರೆ ಭಾರಿ ತಿಂತಾವ್ರಿ ಅದನ್ನ.
ಹಾ ಹಾ ಭಾರಿ ಇಷ್ಟಪಟ್ಟು ತಿಂತಾವೆ ನಾ ಶೇಂಗಾ ಹೊಟ್ಟೆ.
ಹ್ಞೂನ್ರಿ. ಈ ತೊಗರಿ ಒಟ್ಟು ಇನ್ನೊಂದ್ ಬರ್ತೈತ್ರಿ ಸರ.
ಹ್ಮ್
ಈ ತೊಗರಿ ಒಟ್ಟು ಶೇಂಗಾ ಒಟ್ಟು ಹಾಕ್ಬೇಕ್ರಿ, ಮರಿ ಭಾರಿ ಏರಿ ಬರ್ತಾವ್ರಿ ಮರಿ ಒಳ್ಳೆ.
ಹ್ಮ್ ಹ್ಮ್
ಈ ಒಬ್ಬೊಬ್ರು ಫುಡ್ ಪಡ್ ಹಾಕ್ತಾರಿ, ಫುಡ್ ಮರಿ ಕೈಯ ಸಕ್ಕರೆ ಇದಾಕವ್ರಿ.
ಹಾ ಹಾ
ಇದು ಒಟ್ಟ ಪಾಡ, ಒಟ್ಟ ಮೇವು ನು- ನು ಪಾಡ, ಗೊಂಜಾಳ ನುಚ್ಚು ಗೊಂಜಾಳ ನುಚ್ಚು ರೀ.
ಹಾ ಹಾ ಗೊಂಜ ಗೊಂಜಾಳ ನುಚ್ಚು.
ಈ ಸುಮ್ಮನೆ ಫುಡ್ ಪಡ್ಡ ಫುಡ್ ಹಾಕಿ ಮರಿ ಈ ಕೈಯ ಸಕ್ಕರೆ ಹಿಡ್ಕೊಂಡ್ ಹೋಗಲ್ರಿ, ಅವು ಇದಾದಂಗ ಆಗ್ಬಿಡ್ತೈರಿ. ಮತ್ತೆ ಕಟಿಕರ ಅಂಗಡಿಗೆ ಹೋಗೋದು ಅವು.
ಹಾ ಹಾ ಅದ
ಫುಡ್ ಭಾರಿ ಡೇಂಜರ್ ರೀ ಅದು.
ಫುಡ್ ಏನ್ ಎಫೆಕ್ಟ್ ಏನ ಕುರಿ ಫುಡ್ ಇಂದ?
ಹ್ಞೂ ರೀ. ಇದು ಕುರಿ ಫುಡ್ಡಿಂದ ಅಂದ್ರೆ ಕೈ ಈಗ ಮನ್ಯಾಗ ಕೈಯ ಸಾಕಕ್ ಬರಲ್ರಿ.
ಹ್ಮ್ ಹ್ಮ್ ಹ್ಮ್
ಅವೇನಾದ್ರ ಕಟ್ಟಿಗ್ರ ಅಂಗಡಿಗೆ ಹೋಗ್ಬೇಕು ಮತ್ತೆ. ಈ ಕೊಯ್ಯಕ್ರಿ ಅವಕ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಕೈಯ ಸಕ್ಕರೆ ಏನು ಒಯ್ಯಂಗಿಲ್ಲ ಅವನ್ನ. ಈ ಕೈಯ ಸಕ್ಕರೆ ಹೋದ್ರೆ ಹೆಂಗ್ ಆಕತ್ರಿ ಸರ? ಈ ಕೈಯ ಸಕ್ಕರೆ ಹಿಡ್ಕೊಂಡ್ ಹೋಗ್ರಿ, ಈ ಮರಿ ಹಿಡ್ಕೊಂಡ್ ಹೋಗ್ರಲ್ರಿ.
ಹಾ
ಈ ಮರಿ ಫುಡ್ ತಿನ್ನತ್ತಪ್ಪ ಅಂದ್ರ ಅವ್ರ ತಾಲಿ ಹೋಗಿ ಒಂದ್ ವಾರಕ್ಕ ಮರಿ ಆಪ್ಲೆತ್ತಂಗಾಗಿ ಈ ನೆಸಿ ಹೊಡೆದು ಮರಿ ಸಾಯ್ತೈತ್ರಿ ಸರ್ ಅದು.
ಓ ಹಂಗಾಗಿ ಅಂದ್ರ ಅದ್ರಾಗೆಲ್ಲ ಮೆಡಿಸಿನ್ ಅವನ್ನೆಲ್ಲ ಮಿಕ್ಸ್ ಮಾಡಿರ್ತಾರೇನ ಅದ್ರಾಗ?
ಹ್ಞೂ ರೀ. ಅದ್ರ ಅದ್ರಾಗ ಆಯಲ್ ಮಿಕ್ಸ್ ಮಾಡಿರ್ತಾರಲ್ರಿ.
ಹ್ಮ್ ಹ್ಮ್
ಆಯಲ್ಗೆ ಮರಿ ಜರಿಗ್ ಬಿಡತ್ರಿ. ಈ ಕೈಯ ಸಕ್ಕರೆ ಹಿಡ್ಕೊಂಡ್ ಹೋದ್ರೆ ಅವ್ರಿಗೇನು ಗೊತ್ತಿರಲ್ರಿ, ನಾವ್ ಹಿಂಗ್ ಫುಡ್ ಹಾಕೇವಿ ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹಾ
ಅವ್ರ ಸುಮ್ಮ ನಾವ್ ಕೊಟ್ಟಂಗ್ ಹಿಡ್ಕೊಂಡ್ ಹೋಗ್ಬಿಡ್ತಾರ್ರಿ.
ಹಾ
ಅವ್ರು ಹಿಡ್ಕೊಂಡ್ ಹೋಗಿ ಒಂದ್ ವಾರ ಬಿಟ್ಟು ಅವ್ರಿಗೆ ಒಂದ್ ವಾರ ಬಿಟ್ಟು ಗೊತ್ತಾಕತ್ರಿ, ಏ ಅದ್ ಮರಿ ಯಾಕೆ ಆರಾಮಿಲ್ರಿ, ಮರಿ ಯಾಕೆ ಆರಾಮಿಲ್ರಿ. ಅವ್ರಿಗೆ ಗೊತ್ತಿರೋದಲ್ಲ, ಅದು ಫುಡ್ ತಿಂದಿರ್ತೈತಿ ಮರಿ ಅಂದ್.
ಹಾ ಹಾ
ಅದ್ ದಿನಕ್ ದಿನಕ್ ದಿನ ದಿನಕ್ ಮರಿ ಸೊರ್ಕ್ಯಂತ ಬರ್ತೈತಿ ಸರ್.
ಹಾ ಹಾ ಯಾಕಂದ್ರ ಆ ಕುರಿ ಫುಡ್ ನಾ ನೋಡ್ದಂಗ ಅದ್ರಾಗ ಗೊಂಜಾಳ ಆಮೇಲೆ ಶೇಂಗಾ ಹಿಂಡಿ ಅವನ್ನೆಲ್ಲ ಮಿಕ್ಸ್ ಮಾಡಿರ್ತಾರಲ್ಲ.
ಹ್ಞೂ ರೀ. ಹ್ಞೂ, ಆಯ ಆಯಲ್ ಮಿಕ್ಸ್ ಮಾಡ್ತೀರಿ ಸರ್ ಅದಕ್ಕೆ.
ಆಯಿಲ್ ಅಂದ್ರ ಅದು ಕೆಮಿಕಲ್ ಏನದು ಔಷಧಿ, ಅದ್ರ ಲಘು ಏಳಿಗೆ ಆಗ್ಲಿ ಅಂತಂದು ಆ ಡೇಂಜರ್ ಏನ ಅದಲ್ಲ.
ಕೆಮಿಕಲ್ ಇರ್ತೈತಿ ರೀ. ಹ್ಞೂ ರೀ. ಅದು ಈಗ ಮರಿ ದೋಡ, ಹ್ಞೂ ರೀ, ಅದು ಪೂರ ಆಯಲ್ ಇದು ರೀ ಭಾಳ ಡೇಂಜರ್ ಅದ.
ಹ್ಮ್ ಹ್ಮ್
ಆ ಮರಿ ದೋಡ ಏರಿ ಬರ್ಲಿ, ಮರಿ ದೋಡ ರೊಕ್ಕ ಆಗಲಿ ಅಂದ್ ಹಂಗೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ರೊಕ್ಕ ಆಗಲಿ ಅಂದಾಗ ಅವು ಏನ್ ಮಾಡ್ತಾರೆ, ಅದು ಮ್- ಮರಿ ಜರ್ಕೊಂಬಿಡ್ತಾವ ಪುಡಿ.
ಅಲ್ಲ ತಡೆಯಂಗಿಲ್ಲ ಏನು?
ಮರಿ ತಡೆಯಲ್ರಿ ಅದಕ್ಕೆ.
ಹ್ಮ್
ಹಂಗ ಸುಮ್ ಬರೋಬ್ಬರ ಮೈ ಉಬ್ಬದ ಅದು ಮತ್ತೆ ಕ ಕೊಯ್ಕೊಂಡ್ ತಿನ್ನೋದ ಮರಿನ ಅದು.
ಹ್ಮ್ ಹ್ಮ್ ಅಲ್ಲಿ ಈಗ ಹಿಂಗ್ ಈಗ ಇಂಥ ಮರಿ ಒಯ್ದು ಅವ್ರು ಒಂದ್ ಆರ್ ತಿಂಗಳ ಕುರಿ ಫುಡ್ ಹಾಕಿದ್ರಪ್ಪ ಅಂದ್ರ ಬರೀ ಕುರಿ ಫುಡ್ ಅಲ್ಲ, ಮೇವು ಹಾಕಿ ದಿನ ಒಂದ್ ಹೊತ್ತು ಸ್ವಲ್ಪ ಸ್ವಲ್ಪ ಕುರಿ ಫುಡ್ ತಿನ್ಸಿದ್ರ ಅಂದ್ರೆ.
ಹಂಗಾಕದ್ರಿ. ಹ್ಞೂ ರೀ. ಹ್ಞೂ, ಬರೀ ಒಂದ್ ಹೊತ್ತಿಗೆ ಸರ ಮರಿ ಇಂಪ್ರೂವ್ಮೆಂಟ್ ಆಕತ್ರಿ.
ಹ್ಮ್
ಅದು ಚಲೋ ಇಂಪ್ರೂವ್ಮೆಂಟ್ ಆಕತ್ರಿ. ಅವು ಒಂದ್ ಲೆಕ್ಕಕ್ಕೆ ಅಂದ್ರ ಅವ್ರ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಮಾರ ಅಂತ ಮರಿ ಆಕತ್ರಿ ಅದು.
ಅಲ್ಲ ಈಗ ದಿನಾ ಮೇವು ತಿನ್ನಿಸಿ ಬರೀ ದಿನಕ್ ಒಂದ್ ಸತಿ ಇಷ್ಟ ಅಂತಂದ್ ಕುರಿ ಫುಡ್ ಹಾಕಿದ್ರಪ್ಪ ಅದಕ್ಕೆ ಆರ್ ತಿಂಗಳ ಮಟ್ಟಾನ ಅದ್ ಏನ್ ನಡುವು ಆರಾಮಿಲ್ದಂಗ ಅದಕ್ಕೆ ಏನ್ ಹಂಗ ಆಗಲ್ಲ ಅದು.
ಹ್ಞೂ ರೀ. ಹ್ಞೂ, ಆಗಲ್ರಿ, ಇಕ್ಬೋದ್ರಿ, ಹಂಗ ನಡಿತೈತಿ.
ಹ್ಮ್
ಒಟ್ಟ ಮರಿಗೆ ಹಂಗಲ್ಲ ದಿವಸ ಇಟ್ಟು ಇಟ್ಟು ಇಕ್ಕಿದ್ರೆ ನಡಿತೈತ್ರಿ ಅದನ್ನ.
ಹ್ಮ್ ಹ್ಮ್
ಒಟ್ಟು ಇಕ್ಕ್ಯಂತಿರ್ಬೇಕ್ರಿ, ಬಿಡಂಗಿಲ್ಲ. ಮತ್ತೆ ಒಂದ್ ವಾರ ಬಿಟ್ಟು ಒಂದ್ ತಿಂಗಳು ಬಿಟ್ಟಪ್ಪ ಅಂದ್ರ ಮರಿ ಏಕ್ದಮ್ ಸೊರಗ್ ಬಿಡ್ತೈತ್ರಿ ಮರಿ.
ಹ್ಮ್ ಬಿಟ್ಟ ಬಿಟ್ಟಪ್ಪ ಅಂದ್ರ ಹಾಕ್ಯಂತ ಇದ್ರ ಸುಮ್ ಹಾಕ್ಯಂತಾನೆ ಇರ್ಬೇಕು.
ಬಿಟ್ಟಪ್ಪ ಅಂದ್ರ ಮರಿ ಏಕ್ದಮ್ ಹಾ ಹಾಕ್ಯಂತದ್ದಪ್ಪ ಮರಿ ಮತ್ತೊಟ್ಟು ಇಂಪ್ರೂವ್ ಆಕತ್ರಿ.
ಹ್ಮ್
ಮತ್ತೊಟ್ಟು ಇಂಪ್ರೂವ್ ಆಕತಿ. ಬಟ್ ಮರಿ ಮಾತ್ರ ಜರಿ ಅದಲ್ರಿ, ಮಕ ಪಕ ಹಿಂಗ ಇದು ಮಾಡೋದಲ್ಲ.
ಹ್ಮ್ ಹ್ಮ್
ಒಟ್ಟು ಅದು ನಮ್ ಫುಡ್ ಹಾಕ್ಯಂತನ ಇರ್ಬೇಕು.
ಅಲ್ಲಿ ಫುಡ್ ಹಾಕ್ಯಂತ ಇದ್ರ ಹಾಕ್ಯಂತಾನೆ ಇರ್ಬೇಕು ಅದಕ್ಕೆ, ಮತ್ ಬಿಡಂಗಿಲ್ಲ.
ಹ್ಞೂ ರೀ. ಹ್ಞೂ ರೀ, ಹಾಕ್ಯಂತಾರ. ಇದು ಹಂಗಲ್ರಿ, ಇದು ಒಂದ್ ಟೈಮ್ ನಡಿತೈತಿ.
ಹ್ಮ್
ಇದು ಹಾಕಿದ್ರೆ ಏನ್ ಬಿಟ್ರಿ ಮರಿ ಇದು ಜರ್ಕನ್ ಅದಲ್ರಿ.
ಹ್ಮ್
ಇದಕ್ಕೆ ಶೇಂಗಾ ಒಟ್ಟಿಗೆ ಅದಕ್ಕೆ ಮರಿ ಜರಿತಾವ್ರಿ.
ಶೇಂಗಾ ಒಟ್ಟು.
ಅದಕ್ಕೆ ಇದಕ್ಕೆ ಇದು ನಡಿತೈತ್ರಿ ಸುಮ್ಮ ಒಂಥರ ಒಣೆದ ಇದು ಇದು ಇದ್ದಂಗ ಇದು ಮೇವು.
ಹಾ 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 ಹಾ
ಇದು ಹಂಗ ಸುಮ್ ತಿನ್ಕಂತ ಇರ್ತಾವ್ರಿ.
ಹ್ಮ್ ಹ್ಮ್
ಇವು ಆಡ್ ಮರಿ ಸುಮ್ಮ ಏನಲ್ಲ ಮೂರ್ ತಿಂಗಳು ಆ ಪುಡ್ ಏನಾರ ಮೇಯ್ಸಿಬಿಟ್ರೆ ಆಡ್ ಮರಿಗೆ ಎರಡೂವರೆ ತಿಂಗ್ಳಿಗೆ ಸುಮ್ಮ ಆರಾಮ್ ಮಾರ್ಬೋದ್ರಿ ಆಡ್ ಮರಿ.
ಹ್ಮ್ ಹ್ಮ್ ಅಷ್ಟ್ ಆಕವ ಆಡ್ ಮರಿ ಸೈಜ್ ಬರ್ತಾವ ಇವಿ.
ಹ್ಞೂ ರೀ, ಸೈಜ್ ಬರ್ತಾವ್ರಿ, ಪಾಡ್ ಬರ್ತಾವ ಮರಿ. ಫುಡ್ ಪಾಡ್ರಿ ಅದು, ಆದ್ರ ಫುಡ್ ರೊಕ್ಕ ಮಾಡಕ್ ಪಾಡ್ರಿ ಅದು.
ಹಾ ಹಾ
ಈ ಪಾಪ ಈ ಗೊತ್ತಿಲ್ದಾರ ಯಾರು ಹಿಡ್ಕೊಂಡ್ ಅವ್ರಿಲ್ಲ, ಅವ್ರಿಗೆ ಲಾಸ್.
ಹೌದು.
ರೊಕ್ಕ ಮಾಡ್ರಿ ಪಾಡದು ಫುಡ್. ಒಂದ್ ಕುರಿ ಹಂಗ ಮರ ಕೊಟ್ರುನು ಸುರ ಒಂದ್ ವರ್ಷಕ್ಕೆ ಒಂದ್ ಸೂಲ್ ಇಳಿತೈತಿ ಕುರಿ.
ಹ್ಮ್
ಆಡ ಆ ವರ್ಷಕ್ಕೆ ಎರಡ್ ಸೂಲ್ ರೀ ಆಡ.
ಎರಡು ವರ್ಷಕ್ಕೆ ಎರಡು ಸೂಲು.
ಹ್ಞೂ ರೀ,
ಮತ್ತ ಅಲ್ಲಿ ಈಗ ನಿಮ್ಮ ಕುರಿ ಏನ ಕುರಿ ದಡ್ಡ ಐತಲ್ಲ ಅಲ್ಲಿ, ಅದ್ರ ಪಕ್ಕಕ್ಕ ಹಿಕ್ಕಿ ಹಾಕಿರಿ.
ಹ್ಞೂ ರೀ, ಹ್ಞೂ ರೀ, ಹಾಕ್ಯಾವ್ರಿ
ಹೌದಾ? ಅವು ಹಿಕ್ಕಿ ಎಲ್ಲ ಏನ್ ಮಾಡ್ತೀರಿ?
ಸರ. ಈಗ ಅಡ್ಕಿ ತೋಟ ಕೊಡ್ತಾವ್ರಿ ಮರಕ್ ನಾವು ಗುತ್ತಿಗೆ ಹ್ಞೂ ಗೊಬ್ಬರ ಕೊಡ್ತಾವ್ರ.
ಹಾ, ಗೊಬ್ರಕ್ಕ ಗೊಬ್ರಕ್ ಹೋಯ್ತಾರ. ಬರೀ ಅಡ್ಕಿ ತಾಡ್ದವ್ರ ಐತಾರ ಬ್ಯಾರೆ?
ಅಡ್ಕಿ ಅಡ್ಕಿ ತೋಟ ಹೋಯ್ತಾರ್ರಿ. ಮತ್ತೆ ಇವಕ್ಕೆ ಯಾವಕಾರ ಬೇಕಾದ್ರ ಹಿಂಗ ಹೊಲಕ್ಕ ಹೊಲಕ್ ಪಲಕ್ ಏರಾರ ಏರ್ತಾರ ಸರ್.
ಹಾ ಹಾ
ಹೊಲಕ್ಕೆ ಹೋಕವ್ರಿ, ಅಟ್ಕ ತೋ ಅಡ್ಕಿ ತೋಟಕ್ಕೆ ಎಳಿ ಬೆಳೆ ತೋಟಕ್ಕೆ ಹೋಕವ್ರಿ.
ಹಾ ಹಾ
ಈ ಎಳಿ ಬೆಳೆ ತೋಟದವ್ರು ಬಂದು ನಮ್ಮ ತರ ಗುತ್ತಿಗೆ ಮುಗ್ಸಾದ್ರಿ ಹಿರ್ಕೊಂಡ್ ಹೋಗೋದು.
ಹಾ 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 ಹ್ಮ್ ಅಲ್ಲ, ಅದು ಯಾವ ಲೆಕ್ಕದಾಗ ಕೊಡ್ತೀರಿ ನೀವು?
ಪುಟ್ಗಡ್ಲಿ ಕೇಳ್ತಾರ್ರಿ, ಅವ್ನು ಪುಟ್ಗಡ್ಲೆ ಕಮ್ಮಿ ಕೊಡೋದು, ಗುತ್ತಿಗೆನ ಭಾಳ ಕೊಡೋದು.
ಏನ್ ಅದು
ಈ ಪುಟ್ಗಡ್ಲೆ ಅಂದ್ರೆ ನೂ ನೂರೈವತ್ತು ರೂಪಾಯಿ ಪುಟ್ರಿ, ಒಂದ್ ಬುಟ್ಟಿಗೆ ನೂರೈವತ್ತು ರೂಪಾಯಿ.
ನೂರ ಒಂದ್ ಬುಟ್ಟಿಗೆ ನೂರ ಐವತ್ತು ರೂಪಾಯಿ.
ಅದೇ ಅಂತ ದೊಡ್ಡ ಬುಟ್ಟಿ ರೀ, ಒಂದು ಬರೋಬ್ಬರಿ ಒಂದು ಇದ್ರದ್ದು ಫೈಬರ್ ಬುಟ್ಟಿ,
ಹ್ಮ್ ದೊಡ್ಡ ಬುಟ್ಟಿ ಅಂದ್ರೆ ಈಗ ಗೌಂಡ್ಯಾರ ಮನಿ ಕಟ್ಟತ್ತ ಅಂತಾರಲ್ಲ ಗುಟ್ಟಿ,
ಈ ಇದ್ರದ್ದು ಈ ಫೈಬರ್ ಬುಟ್ಟಿ ಇರ್ತಾವ ನೋಡ್ರಿ ದೊಡ್ಡವು ಫೈಬರ್ ಪುಟ್ಟಿ ಅಂತ ಬುಟ್ಟಿ ಅಲ್ರಿ ಫೈಬರ್ ಅಂತ ಎರಡು ಬುಟ್ಟಿ ಹಾಕವ್ರಿ.
ಅಲ್ಲ ಗೌಂಡ್ಯಾರ ಅಂತಾರಲ್ಲ ಬುಟ್ಟಿ, ಅಂತ ಬುಟ್ಟಿ ಅಲ್ಲ ಅಂದ್ರ ಅಂತ ಎರಡ್ ಬುಟ್ಟಿ ಎಷ್ಟಕ್ಕವ ನೀ ಹೇಳೋದು?
ಒಂದು ಫೈಬರ್ ಇದ್ರಿ ಗೊಂಜಾಳ ಮಿಷನ್ ವರ್ಷಕ್ಕೆ ಹೋಗ್ರಿ ನೋಡಿ ಫೈಬರ್ ಪುಟ್ಟಿ ಅಂತವ್ರಿ, ಅಂಥವ್ ಪುಟ್ಟಿ ನೂರೈವತ್ತು ಒಂದ್ ಬುಟ್ಟಿ.
ಅಂತ ದೊಡ್ಡ ಬುಟ್ಟಿ. ಹಾ ಹಾ ನೂರ ಐವತ್ತು ರೂಪಾಯಿ ಒಂದ್ ಬುಟ್ಟಿಗೆ. ಹ್ಮ್
ಅದ್ರ ಪಾಡ ತುಂಬ್ತಾರೆ, ಅದ್ರ ನಮಗೆ ಲಾಸ್ ಆಕತಿ.
ಹ್ಮ್ ಹ್ಮ್ ಗುತ್ತಿಗೆ.
ಸುಮ್ ಗುತ್ತಿಗೆನ ಕೊಟ್ಟು ಬಿಡೋದು ಪಾಡ. ಗುತ್ತಿಗೆ ಅಂದ್ರ ಗುತ್ತಿಗೆ ಅಂದ್ರ ನಾವ್ ಏಟ್ ಕೇಳ್ತಾರೆ ಅವ್ರು ಹೋಯ್ತಾರ, ಲಾಸ್ ಬಂತು ಲಾಭ ಬಂತು.
ಹ್ಮ್ ಗುಟ್ಟಿಗೆ ಅಂದ್ರೆ ಒಟ್ಟು ಇಷ್ಟ ಐತಿದ ಹಿಕ್ಕಿ, ಇಷ್ಟಕ್ಕೆ ಎಷ್ಟಪ್ಪ ಅಂದಾಜ ಅಂತಂದು.
ಹ್ಮ್ ಇಷ್ಟ ಇಷ್ಟ ಐತಪ್ಪ ಅಂದ್ರ ಎರಡೂವರೆ ಸಾವಿರ ಮೂರ್ ಸಾವಿರ ನಾಲ್ಕು ಸಾವಿರ ಕೇಳ್ಕೊಂಡ್ ನಿಂತಂದ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾವು ಮೂರ್ ಸಾವಿರ ಕೇಳ್ಯಪ್ಪ ಅಂದ್ರ ಅವ್ರ ಮೂರುವರೆ ನಾಲ್ಕೂವರೆ ಎರಡೂವರೆ ಹಿಂಗ್ ಕೇಳ್ಕೊಂತ ಬರ್ತಾರೆ.
ಹ್ಮ್ ಹಾ ಹಾ ಹಾ
ಹಂಗ್ ಕೇಳ್ಕೊಂತ ಬಂದಾಗ ಮುಗಿಸಿ ಅವ್ರು ನಮಗೆ ಒಂತಪ್ಪ ಅಂದ್ರ ಯಾವಾರ ಕಳ್ಸೋದ ಎರ್ಕೊಂಡ್ ಹೋರಿಪ್ಪ ಅನ್ನೋದು.
ಹ್ಮ್ ಹ್ಮ್
ಇಲ್ಲ ಇಲ್ಲ ನಮ್ಮ ನಮ್ಮರ ಗೊತ್ತಿದ್ದಾರ ಯಾರ ಕೇಳಿದ್ರೆ ಒಂದ್ ನೂರ್ ರೂಪಾಯಿ ಎರಡ್ನೂರ್ ರೂಪಾಯಿ ಬಿಟ್ಟು ಕೊಡೋದಾತ ನಮ್ಮರ ಅಂದ್.
ಹ್ಮ್ ಹ್ಮ್ ಈಗ ನೀವೆಲ್ಲ ಈಗ ಕುರಿ ಏನ್ ಮೇಯಿಸ್ತಿರಲ್ಲ, ನಿಮಗೆ ಲಾಭ ಹೆಂಗಪ್ಪ ಈಗ ಎದೆದ್ರಾಗ ನೀವು ಲಾಭ ಹೆಂಗ?
ಹ್ಞೂ ಮರ್ಯಾಗ ತಕೋಬೇಕ್ರಿ ನಾವು ಲಾಭನ.
ಈಗ ನಿಮಗೆ ಮೇನ್ ಲಾಭ ಅಂದ್ರೆ ಅದ್ರಾಗ ಮರ್ಯಾಗ ಮೇನ್ ಮರಿದ ಲಾಭ ಇರೋದು.
ಮರ್ಯಾಗ್ರಿ ಮರ್ಯಾಗ್ರಿ ಮೇ ಕುರಿದೇನಿಲ್ರಿ, ಮೇನ್ ಇರೋದ ಮರಿದು.
ಹ್ಮ್ ಲಾಭ ಇರೋದ ಮರಿದ ಲಾಭ.
ಮರಿಯಾಗ ಲಾಭ. ಈ ಮರಿ ಈ ಮರಿ ಒಗತ್ತಿ ಮಾಡ್ಕೊಂಡ್ ಮೇಯ್ಸಂದ್ಯಪ್ಪ ಲಾಭ.
ಹ್ಮ್
ಕುರಿಯಾಗ ಏನಲ್ಲ, ಅದು ಕುರಿ ಮೇಯಂಗ್ ಮೇಯ್ದೈತಿ, ಅಡಿಯೋಳ್ ಮೇವು ಅಡಿಯೋಳ್ ನೀರು.
ಹ್ಮ್ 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 ಹ್ಮ್
ಇದು ಇಲ್ಲೇ ಇರೋದು ಖರ್ಚು ಅಂದ್ರ ನಮ್ದು. ಅಲ್ಲಿ ಕುರಿದ ಏನ್ ಖರ್ಚಲ್ಲ. ಅತ್ತೆ ತಿಂಗ್ಳಿಗೆ ಎರಡ್ ತಿಂಗಳಿಗೆ ಒಮ್ಮೆ ಕುರಿದು ಖರ್ಚು ಬರ್ತೈತ್ರಿ, ಒಂದ್ ಸಾವಿರ ಒಂದ್ ಸಾವಿರ ರೂಪಾಯಿ ಹದಿನೈದು ರೂಪಾಯಿ ಆಟ ರೀ.
ಹ್ಮ್ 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 ಹ್ಮ್
ಈ ಸೇಮ್ ಮೇನ್ ಇರೋದ ಮರಿಯಾಗ. ಮರಿಗೆ ಟೈ ಮರಿ ಒಗತ್ತಿ ಮಾಡ್ಕೊಂಡಪ್ಪ ಅಂದ್ರ ಇದ್ರಾಗ ನಮಗೆ ಲಾಭ, ಇಲ್ಲದ್ರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮರಿಯಾಗ ಒಟ್ಟ ನುಚ್ಚ್ ಹಾಕೋದು, ಟಾನಿಕ್ ಹಾಕೋದು, ತಿಂಗಳಿಗೂ ಬರ್ತಾವ್ರಿ ಖರ್ಚು ಅನ್ನೋದು.
ಹ್ಮ್ ಹ್ಮ್ ಮರಿ ಬಿಟ್ರ ಅವಾಗ ಹಿಕ್ಕಿ ಎಷ್ಟ್ ಕೂಡ್ತತಿ, ಅದು ಮಾರಿದ್ಮೇಲೆ ಅದು
ಅದ್ರದ್ದು ರೊಕ್ಕ ಬರ್ತೈತ್ರಿ ಸರ. ಒಂದು ಅದ್ ತಿಂಗಳದ ತಿಪ್ಪಿ ಒಂದ್ ಆರ್ ಸಾವಿರ ಮಾಡ್ತೈತ್ರಿ ತಿಂಗಳದ.
ತಿಂಗಳದ್ದು ತಿಂಗಳಕ್ಕ ಒಂದು ಗು ಆರ್ ಸಾವಿರದಷ್ಟು ಗುತ್ತಿಗೆ ಎಷ್ಟು ಹೋಗ್ತದೆ, ಅಷ್ಟು ಅಷ್ಟು ಸೇರ್ತದೆ ಹಿಕ್ಕಿ.
ಹ್ಞೂ ಏರ್ತೈತ್ರಿ, ಒಂದ್ ಆರ್ ಸಾವಿರ ರೂಪಾಯಿ ಮಾಡ್ತೈತ್ರಿ. ಹದಿನೈದು ಸಾವಿರದ ಎರಡೂವರೆ ಸಾವಿರ ಹಿಂಗ್ರಿ ನಾವು ಕೊಟ್ಟಂಗ್ರಿ ಒಂದ್ ಗುತ್ತಿಗೆ ಗಂಟ್ಲೆ.
ಹ್ಮ್ ಹ್ಮ್
ಲಾಭ ಐತ್ರಿ ಸರ್, ಭಾಳ ಭಾಳ ಕಷ್ಟ ಪಡ್ಬೇಕ್ರಿ ಇದಕ್ಕೆ.
ಹ್ಮ್ ಕಷ್ಟ ಪಡ್ಬೇಕು, ಲಾಭ ಐತಿ ಅದ್ರ.
ಭಾಳ ಭಾಳ ಲಾಭ ಐತ್ರಿ ಇದಕ್ಕೆ.
ಹ್ಮ್ ಹ್ಮ್
ಏನ ಕಾಯನ್ ಗಟ್ಟಿ ಇರ್ಬೇಕ್ರಿ, ಕಾಯನ್ ಏನ ಹಬ್ಬ ಹುಣಿವಿ ಏನಲ್ರಿ, ಸುಮ್ಮ ಸುಮ್ಮ ನಿಂತ್ ಮಾಡೋಕ ಅವನ ಕುರಿ ಕಾಯನ ಆರಾಮ ಅಂದ್ರೆ ಬ್ಯಾರೆನ ಆಳರ ಹಚ್ಬೇಕ್ರಿ ಸುಮ್.
ಒಟ್ ನಿಂತ್ ಮಾಡ್ಬೇಕು ಅದಕ್ ನಿಂತ್. ಹ್ಮ್ ಹ್ಮ್ ಹಂಗಾಗಿ
ಹ್ಞೂ ರೀ, ಲಾಭ ಐತ್ರಿ ಅದ್ರ, ಲಾಭ ಏನಿಲ್ಲ ಅನ್ನಂಗಿಲ್ಲ, ಭಾಳ ಲಾಭ ಐತ್ರಿ ಸರ್.
ಅದ.